ನೀವು ಒಂದ್ ಸ್ಯಾರಿ ತಗೊಂಡ್ರು ಹೋಲ್ಸೇಲ್ ಎಲ್ಲ ಸಿಗ್ಬಿಡುತ್ತೆ. ಸೊ ನೀವು ಬಲ್ಕ್ ತಗೊಂಡ್ರು ಹೋಲ್ಸೇಲ್ ಎಲ್ಲ ಸಿಗ್ಬಿಡುತ್ತೆ. Four fifty, five seventy, five fifty. ಆರಾಮಾಗಿ ಯಾರಾದ್ರೂ ಹೊಸದಾಗಿ ಬಿಸ್ನೆಸ್ ಮಾಡೋರು, ಇಲ್ಲ ಮನೇಲೆ ಬಿಸ್ನೆಸ್ ಮಾಡ್ಬೇಕು, ಸೊ ಶಾಪ್ ಅವರು ಇಲ್ಲ ಬುಟಿಗ್ ಅವ್ರು ಯಾರಾದ್ರೂ ಇದ್ರು ಸೊ ನಮ್ಮಲ್ಲಿ ಡೈರೆಕ್ಟ್ ಆಗಿ ಬಂದ್ರೆ ನಿಮ್ಗೆ ಅದ್ರ ಬಗ್ಗೆ ಏನಂತ ತಿಳಿಸ್ಕೊಡ್ತಾರೆ. ಇಲ್ಲೇ ಡೈರೆಕ್ಟ್ ಆಗ್ಲಿ, ಜಾರ್ಜೆಟ್ ಆಗ್ಲಿ, ಶಿಫಾನ್ ಆಗ್ಲಿ, ಫ್ಯಾನ್ಸಿ ಆಗ್ಲಿ, ಮೈಸೂರ್ ಸಿಲ್ಕ್ ಆಗ್ಲಿ, ತುಂಬಾ ಇದೆ ಸರ್ ವೆರೈಟೀಸ್ ತುಂಬಾ ಇದೆ ನಮ್ಮಲ್ಲಿ. ಜಾರ್ಜೆಟ್ ಇರುತ್ತೆ ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ ಫೋರ್ ಫಿಫ್ಟಿ ಬರುತ್ತೆ. ಸಂಜಾರ್ ಕ್ರಿಯೇಷನ್ ಅಂದ್ರೆ ಜಾರ್ಜೆಟ್ ಸ್ಯಾರೀಸ್ ಫೇಮಸ್. ಸೊ ನಮ್ಮಲ್ಲಿ ಜಾಸ್ತಿ ಬನಾರಸ್ ಸಿಲ್ಕೆ ನಿಮ್ಗೆ ಸಿಗ್ಬಿಡುತ್ತೆ. ಅದ್ರಲ್ಲಿ ತುಂಬಾ ವೆರೈಟೀಸ್ ಸಿಗ್ಬಿಡುತ್ತೆ ಬನಾರಸ್ ಸಿಲ್ಕ್ ಅಲ್ಲಿ. ನೋಡಿ, ಇದು ಫುಲ್ಲು ಜಾಲ್ ಡಿಸೈನ್ ಇರುತ್ತೆ, ಪಲ್ಲುನು ಅಷ್ಟೇ ನಿಮ್ಗೆ ಫುಲ್ ವರ್ಕ್ ಆಗಿರುತ್ತೆ. ಬ್ಲೌಸು ಅಷ್ಟೇ ನೋಡಿ ಸೆಲ್ಫ್ ಅಲ್ಲಿ ಇರುತ್ತೆ, ಈ ತರ ಬುಟ್ಟಾಸು ಮತ್ತೆ ಸ್ಲೀವ್ಸ್ಗೆ ಬಾರ್ಡರ್ ಬಂದು. ಸೊ ನೋಡಿ, ಇದು ಮೈಸೂರು ಸಿಲ್ಕ್ ಬೆಂಟೆಕ್ಸ್ ಬಾರ್ಡರ್, ಮಧ್ಯೆ ನಿಮ್ಗೆ ಮ್ಯಾಂಗೋ ಡಿಸೈನ್ ಬರುತ್ತೆ, ಕೆಳಗೆ ಬೆಂಟೆಕ್ಸ್ ಬಾರ್ಡರ್ ಗ್ಯಾಪ್ ಬರುತ್ತೆ, ಮತ್ತೆ ನಿಮ್ಗೆ ಜರಿ ಬಾರ್ಡರ್ ಬಾರ್ಡರ್ ಇರುತ್ತೆ. ಯಾಕಂದ್ರೆ ಈಗೇನು ವರಮಹಾಲಕ್ಷ್ಮಿ ಹತ್ರ ಹತ್ರ ಬಂತಲ್ವಾ, ಆಲ್ಮೋಸ್ಟ್ ತುಂಬಾ ಸೇಲ್ ಮಾಡೋರು ಬರ್ತಾ ಇದಾರೆ, ಹೊಸಬ್ರು ಬರ್ತಾ ಬರ್ತಾ ಇದಾರೆ ಮತ್ತೆ ಹಳೆಬ್ರು ಬರ್ತಾ ಇದಾರೆ. ಸೊ ಅದರಿಂದ ಬೇಗ ಬನ್ನಿ, ಯಾರಾದ್ರೂ ಹೊಸದಾಗಿ ನೋಡೋರು ಬೇಗ ಬಂದು ಸೊ ಪರ್ಚೇಸ್ ಮಾಡ್ಕೊಳ್ಳಿ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಬೆಂಗಳೂರಿನ ವಿಜಯನಗರದ ಪೈಪ್ಲೈನ್ ರೋಡ್ನ ಟೆಲಿಕಾಂ ಲೇಔಟ್ ನಲ್ಲಿ ಇರುವಂತಹ ಒಂದು ಸಂಜರ್ ಕ್ರಿಯೇಷನ್ಸ್ ಹತ್ರ ಇದೀವಿ. ಇಲ್ಲಿಗೆ ಯಾಕೆ ಬಂದಿದೀವಪ್ಪ ಅಂತಂದ್ರೆ ಸೊ ಇವರು ಓನ್ ಮ್ಯಾನುಫ್ಯಾಕ್ಚರ್ ಆಗಿರ್ತಾರೆ ಸೀರೆದು, ಅಂದ್ರೆ ಇವರೇ ಸೀರೆನ ತಯಾರು ಮಾಡ್ತಾರೆ. ನೋಡಿ ಇಲ್ಲಿ ಎಷ್ಟು ಕಲೆಕ್ಷನ್ ಇದೆ ಅಂತೇಳಿ. ಸೊ ನಿಮ್ಗೆ ಸ್ವಂತ ಬಳಕೆಗೆ ಏನಾದ್ರು ಸೀರೆ ಬೇಕಿದ್ರೆ ಇಲ್ಲಿಗೆ ಬರ್ಬೋದು, ಅಥವಾ ನೀವು ಬಲ್ಕ್ ಆಗಿ ತಗೊಂಡು ನೀವು ವ್ಯಾಪಾರ ಮಾಡ್ತೀನಿ ಅಂದ್ರೆ ಅಂದ್ರೆ ನೀವು ಹಳ್ಳಿ ಆಗಿರ್ಬೋದು, ಸಿಟಿ ಆಗಿರ್ಬೋದು, ತಾಲೂಕ್ ಲೆವೆಲ್, ಹೋಬಳಿ ಲೆವೆಲ್ ಸಹ ಒಂದು ಬಲ್ಕ್ ಆಗಿ ಒಂದು ಸೀರೆಗಳನ್ನ ತಗೊಂಡು ನಿಮ್ಮ ಮನೆಯಲ್ಲಾಗಿರ್ಬೋದು, ಬೊಟಿಕಲ್ಲಿ ಆಗಿರ್ಬೋದು, ಶಾಪಲ್ಲಿ ಇಟ್ಕೊಂಡು ವ್ಯಾಪಾರನ ಮಾಡಿ ತಿಂಗಳಿಗೆ ಒಂದು ಒಳ್ಳೆಯ ಆದಾಯನ ಪಡಿಬೋದು ಅಂತ ಹೇಳ್ತಾ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸ್ಕೊಡ್ತೀನಿ. ಮೇಡಮ್, ಈಗ ಈ ಸೀರೆಗಳನ್ನ ನೀವೇ ತಯಾರಿಸೋದು ಅಂತ ಹೇಳಿದ್ರೆ ಎಷ್ಟು ವರ್ಷದಿಂದ ತಯಾರಿಸ್ತಾ ಇದ್ದೀರಾ ಮೇಡಮ್?
ಸರ್ ನಮ್ದು ಬಂದು ಅರವತ್ತು ವರ್ಷ ಅರವತ್ತು ವರ್ಷದಿಂದ ಇದೆ ಸರ್.
ಓಕೆ ಮೇಡಮ್, ಈಗ ನಿಮ್ಮಲ್ಲಿ ಯಾವ್ಯಾವ ವೆರೈಟೀಸ್ ಸೀರೆಗಳು ಸಿಗುತ್ತೆ ಅಂತ ತಿಳಿಸ್ಕೊಡ್ತೀರಾ?
ಸರ್ ನಮ್ಮಲ್ಲಿ ಎಲ್ಲ ತರ ಇರುತ್ತೆ, ಕಾಟನ್ ಆಗ್ಲಿ, ಜಾರ್ಜೆಟ್ ಆಗ್ಲಿ, ಶಿಫಾನ್ ಆಗ್ಲಿ, ಫ್ಯಾನ್ಸಿ ಆಗ್ಲಿ, ಮೈಸೂರು ಸಿಲ್ಕ್ ಆಗ್ಲಿ, ತುಂಬಾ ಅಂದ್ರೆ ತುಂಬಾ ವಿಸ್ಕೋಸ್ ಬಟ್ಟೆ ತುಂಬಾ ಇದೆ ಸರ್, ವೆರೈಟೀಸ್ ತುಂಬಾ ಇದೆ ನಮ್ಮಲ್ಲಿ.
ಓಕೆ ಮೇಡಮ್, ಈಗ ಇಲ್ಲಿ ರಿಟೇಲ್ ಸಿಗುತ್ತಾ ಅಥವಾ ಬರೀ ಹೋಲ್ಸೇಲ್ಗೆ ಅಷ್ಟೇ ಇರುತ್ತೆ ಮೇಡಮ್ ಇದು?
ಇಲ್ಲ ಸರ್, ರಿಟೇಲ್ ಹೋಲ್ಸೇಲ್ ಎರಡು ಸಿಕ್ಕುತ್ತೆ ಸರ್ ನಮ್ಮಲ್ಲಿ.
ಓಕೆ
ಸೊ ನೀವು ಒಂದ್ ಸ್ಯಾರಿ ತಗೊಂಡ್ರು ಹೋಲ್ಸೇಲ್ ಎಲ್ಲ ಸಿಗ್ಬಿಡುತ್ತೆ, ಸೊ ನೀವು ಬಲ್ಕ್ ತಗೊಂಡ್ರು ಹೋಲ್ಸೇಲ್ ಎಲ್ಲ ಸಿಗ್ಬಿಡುತ್ತೆ.
ಮೇಡಮ್, ನಾವು ಒಂದೇ ಒಂದು ಸೀರೆ ತೊಗೊಂಡ್ರೆ ನೀವು ಹೋಲ್ಸೇಲ್ ರೇಟಲ್ಲೇ ಕೊಡ್ತಾ ಇರೋದಾ?
ಹೌದು ಸರ್.
ಓಕೆ, ಅಂದ್ರೆ ನಾವು ಮದುವೆ ಗಿದ್ವೆ ಫಂಕ್ಷನ್ ಬೇಕಂದ್ರೆ ಇಲ್ಲೇ ಡೈರೆಕ್ಟ್ ಆಗಿ ಬಂದು ತಗೋಬಹುದು ಮೇಡಮ್.
ಹಾ, ಇಲ್ಲೇ ತಗೊಂಬೋದು ಆರಾಮಾಗಿ ಬಂದು ನೀವು ಬಲ್ಕ್ ಆಗಿ ತಗೊಂಡ್ರೆ ನಿಮ್ಗೆ ಆರಾಮಾಗಿ ಹೋಲ್ಸೇಲ್ ಎಲ್ಲ ಸಿಗ್ಬಿಡುತ್ತೆ. ಸೊ ಎಲ್ಲ ಟ್ಯಾಗ್ ಮೇಲೆ ಇರುತ್ತೆ ಪ್ರೈಸಸ್, ಸೊ ಎಲ್ಲ ಅದ್ರ ಮೇಲೆ ನಾವು ಡಿಸ್ಕೌಂಟ್ ಮಾಡಿ ಹಾಕ್ಬಿಟ್ಟಿರ್ತೀವಿ.
ಓಕೆ ಓಕೆ ಮೇಡಮ್, ಈಗ ನಾವು ಇಲ್ಲಿ ಬಂದು ನಿಮ್ಮ ಹತ್ರ ಬಲ್ಕ್ ಆಗಿ ತಗೊಂಡು ನಾವೇನಾದ್ರೂ ವ್ಯಾಪಾರ ಮಾಡುವಂತ ಅವಕಾಶ ಇರುತ್ತಾ ಮೇಡಮ್?
ಖಂಡಿತ ಸರ್, ನೀವು ಬಂದು ನಮ್ಮ ಹತ್ರ ಆರಾಮಾಗಿ ಯಾರಾದ್ರೂ ಹೊಸದಾಗಿ ಬಿಸ್ನೆಸ್ ಮಾಡೋರು, ಇಲ್ಲ ಮನೇಲೆ ಬಿಸ್ನೆಸ್ ಮಾಡ್ಬೇಕು, ಸೊ ಶಾಪ್ ಅವರು ಇಲ್ಲ ಬುಟಿಗ್ ಅವ್ರು ಯಾರಾದ್ರೂ ಇದ್ರು ಸೊ ನಮ್ಮಲ್ಲಿ ಡೈರೆಕ್ಟ್ ಆಗಿ ಬಂದ್ರೆ ನಿಮ್ಗೆ ಅದ್ರ ಬಗ್ಗೆ ಏನಂತ ತಿಳಿಸ್ಕೊಡ್ತಾರೆ ಇಲ್ಲೇ ಡೈರೆಕ್ಟ್ ಆಗಿ ಬಂದ್ರೆ.
ಓಕೆ ಮೇಡಮ್, ಇದನ್ನ ನಾವೇನ್ ಶಾಪಲ್ಲೇ ಇಟ್ಟು ಮಾರ್ಬೋದಾ ಅಥವಾ ಮನೇಲಿ ಇಟ್ಕೊಂಡು ಏನಾದ್ರು ವ್ಯಾಪಾರ ಮಾಡ್ಬೋದಾ ಮೇಡಮ್?
ಆರಾಮಾಗಿ ಸರ್ ಮನೇಲೂ ಮಾಡ್ಬೋದು. ತುಂಬಾ ಜನ ಬರ್ತಾರೆ, ಮನೇಲಿ ಮಾರೋರು ಬರ್ತಾರೆ, ಬುಟಿಕಲ್ ಮಾರೋರು ಬರ್ತಾರೆ, ಮತ್ತೆ ಅಂಗಡಿಯಲ್ಲಿ ಮಾರೋರು ನಮ್ಮ ಅಂಗಡಿಗೆ ಬರ್ತಾರೆ.
ಓಕೆ.
ಸೊ ಆಂಧ್ರ, ತಮಿಳ್ನಾಡು ತುಂಬಾ ಜನ ತುಂಬಾ ಜಾಗದಿಂದ ಬರ್ತಾರೆ ಎಲ್ಲಾರು.
Oh, all over South India ಇಲ್ಲಿಗೆ ಬರ್ತಾರಾ ಮೇಡಮ್?
ಹೌದು ಸರ್, ಆಲ್ಮೋ ತುಂಬಾ ಜನ ಬರ್ತಾರೆ. ಆಲ್ರೆಡಿ ನನ್ ಜಾಸ್ತಿ ಬರೋದು ಕಸ್ಟಮರ್ ಬಂದು ಡೈರೆಕ್ಟ್ ಆಗಿ ಬರೋದು ಹೋಲ್ಸೇಲ್ ಅವರೇ.
ಹಾಂ ಮೇಡಮ್.
ಸೊ ನಮ್ಗೆ ಏನಾದ್ರು ಒಂದು ಎರಡು ಸ್ಯಾರಿ ಬೇಕು ಅನ್ನೋದ್ರೆ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ಕೊಂಡ್ಬಿಡ್ತಾರೆ.
ಓ, ಇದು ನಿಮ್ಗೆ ಆನ್ಲೈನಲ್ಲಿ ಆಪ್ಷನ್ ಇದೆಯಾ ಮೇಡಮ್ ಇದು?
ಹೌದು ಸರ್, ಇಂಟರ್ನ್ಯಾಷನಲ್ ಶಿಪ್ಪಿಂಗ್ ವರ್ಗೂ ಇರುತ್ತೆ.
Okay madam, okay
so ನೀವು ಎಲ್ಲಿ ಬೇಕಂದ್ರೂ ತೊಗೊಬೋದು. So thousand five hundred ಮೇಲೆ ತೊಗೊಂಡ್ರೆ ನಿಮಗೆ ಶಿಪ್ಪಿಂಗ್ ಫ್ರೀ ಬೀಳುತ್ತೆ.
okay
ತೌಸಂಡ್ ಫೈವ್ ಹಂಡ್ರೆಡ್ ಒಳಗೆ ತೊಗೊಂಡ್ರೆ ನಿಮಗೆ ಎಕ್ಸ್ಟ್ರಾ ಶಿಪ್ಪಿಂಗ್ ಬೀಳುತ್ತೆ.
ಓಕೆ ಮೇಡಮ್, ಈಗ ಆನ್ಲೈನಲ್ಲಿ ತೊಗೊಂಡ್ರೆ ಕೊಡ್ತೀನಿ ಅಂತ ಹೇಳಿದ್ರಿ, ಯಾವ ಥರ ಇರುತ್ತೆ ಅದೊಂದು ಪ್ರೊಸೀಜರ್ ಹೇಳ್ತೀರಾ ಮೇಡಮ್?
ಸರ್ ಆಕ್ಚುಲಿ ಆನ್ಲೈನ್ ಅಂತ ಟೀಮ್ ಇಬ್ರು ಇರ್ತಾರೆ, ಬೇರೆಯವ್ರು ಇರ್ತಾರೆ. ಸೊ ಈಗ ನೀವು ಈ ನಂಬರಲ್ಲಿ ಏನಾದ್ರು ನಂಬರ್, ಈಗ ಹೊಸದಾಗಿ ನೋಡೋರು ನಂಬರಲ್ಲಿ ಸ್ಕ್ರೀನ್ ಶಾಟ್ ಅಲ್ಲಿ ನಂಬರ್ ಇರುತ್ತಲ್ಲ, ಸೊ ಸ್ಕ್ರೀನ್ ಮೇಲೆ ಆ ನಂಬರ್ ನೀವು ಕಾಲ್ ಮಾಡಿದ್ರೆ ಸೊ ಆನ್ಲೈನ್ ಕೊಲೀಗ್ಸ್ ಇರ್ತಾರೆ, ಅವ್ರು ನಿಮ್ಗೆ ಯಾವ ತರ ಬೇಕು ಫೋಟೋ ಇಲ್ಲ ನೀವೇನಾದ್ರು ನೋಡಿದ್ರೆ ತಕ್ಷಣಕ್ಕೆ ಆ ಸ್ಯಾರಿ ತಗೊಂಡು ಸ್ಕ್ರೀನ್ ಶಾಟ್ ತೆಗೆದು WhatsApp ಅಲ್ಲಿ ಕಳ್ಸಿದ್ರೆ ಅವ್ರಿಗೆ ಯಾವ ತರ ಇದೆಯಾ ಇಲ್ವಾ ಅಂತ ನಿಮ್ಗೆ ಅವರು ರಿಪ್ಲೈ ಮಾಡ್ತಾರೆ.
ಹಾಂ ಮೇಡಮ್. ಹಾಂ ಮೇಡಮ್. ಓಕೆ, ಈಗ ಯಾವ್ಯಾವ ವೆರೈಟಿ ಇದೆ ಅಂತ ಹೇಳಿದ್ರೆ ಸ್ವಲ್ಪ ತೋರಿಸ್ಕೊಡ್ತೀರಾ ಮೇಡಮ್?
ಹಾ ಸರ್, ಖಂಡಿತ ಬನ್ನಿ ತೋರಿಸ್ಕೊಡ್ತೀವಿ.
ಹೇಳಿದ್ರಿ.
ನೋಡಿ ಸರ್, ಈಗ ನಾನು ಸ್ಟಾರ್ಟಿಂಗ್ ಆಗ್ತಿರೋದು ಬಂದು ಇದು ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ ಬಂದು ಏಯ್ಟ್ ಫಾರ್ಟಿ ಇರುತ್ತೆ. ಸೊ ನೋಡಿ ಇಲ್ಲೇ ಇರುತ್ತೆ. ಸೊ ಹೋಲ್ಸೇಲ್ ಅಲ್ಲಿ ನಿಮ್ಗೆ ಸಿಗ್ಬಿಡುತ್ತೆ. ನೋಡಿ ಇದು ತೌಸಂಡ್ ಫಿಫ್ಟಿ ಇದೆ, ಆಫ್ಟರ್ ಡಿಸ್ಕೌಂಟ್ ಟ್ವೆಂಟಿ ಪರ್ಸೆಂಟ್ ಹೋಗಿ ತೌಸಂಡ್ ಏಯ್ಟ್ ಫಾರ್ಟಿಗೆ ಸಿಗ್ಬಿಡುತ್ತೆ.
ಸೊ ನೀವು ಒಂದು ಸೀರೆ ತಗೊಳ್ಳೋರು ನಿಮಗೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತೀರಿ, ಬರ್ಬೋದು ಯಾರು ಬೇಕಾದ್ರೂ ಒಂದು ಸೀರೆ ತೊಗೊತೀನಿ.
ಹೌದು ಸರ್, ಆರಾಮಾಗಿ ಈಗ ಮದ್ವೆಗಾಗ್ಲಿ, ಗೃಹಪ್ರವೇಶಕ್ಕಾಗ್ಲಿ, ಇಲ್ಲ ಏನಾದ್ರು ಯೂನಿಫಾರ್ಮ್ ಸ್ಯಾರೀಸ್ ಈ ತರ, ಸೊ ಎಲ್ಲದ್ರಲ್ಲೂ ಎಲ್ಲಾ ತರಾನು ಬಲ್ಕಲ್ಲಿ ಸಿಗ್ಬಿಡುತ್ತೆ. ಸೊ ಇದು ಬಂದು ಅಜ್ರಕ್ ಪ್ರಿಂಟ್ ಇರುತ್ತೆ, ಮತ್ತೆ ಸ್ಯಾರಿ ಬಂದು ಸ್ಯಾಟಿನ್ ಸ್ಯಾರಿ ಇರುತ್ತೆ.
ಹಾಂ ಮೇಡಮ್.
ಯಾಕಂದ್ರೆ ಇದು ಮೊಡಾಲ್ ಸಿಲ್ಕ್ ಅಂತ ಹೇಳ್ತೀವಿ, ಅದು ಬಂದು ನಿಮ್ಗೆ thousand four thousand one fifty ಇರುತ್ತೆ. ಸೊ ಅದೇ ಪ್ರೈಸ್ ಅಲ್ಲಿ ಕಮ್ಮಿ ಬೇಕು ಅಂತ ಹೇಳಿರೋರಿಗೆ ಈ ತರ ಕಮ್ಮಿಯಲ್ಲಿ ರೆಡಿ ಮಾಡಿದೀವಿ ನೋಡಿ. ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇರುತ್ತೆ. ಸೊ ಇದೆಲ್ಲ ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ ಏಯ್ಟ್ ಫಾರ್ಟಿ ಇರುತ್ತೆ. ಸೊ ಎಲ್ಲಾನು ಡಿಸೈನ್ಸ್ ಬೇರೆ ಬೇರೆ ಇರುತ್ತೆ.
ಓಕೆ, ಈಗ ಯಾವ ವೆರೈಟಿ ತೋರಿಸ್ತಾ ಇದ್ದೀರಿ ಮೇಡಮ್?
ಸೊ ನೆಕ್ಸ್ಟ್ ಬಂದು georgette sari sir. So Sanjar Creation ಅಂದ್ರೆ ಜಾರ್ಜೆಟ್ ಸ್ಯಾರೀಸ್ ಫೇಮಸ್ಸು. ಸೊ ನಮ್ಮಲ್ಲಿ ಜಾಸ್ತಿ ಬನಾರಸ್ ಸಿಲ್ಕೆ ನಿಮ್ಗೆ ಸಿಗ್ಬಿಡುತ್ತೆ. ಅದರಲ್ಲಿ ತುಂಬಾ ವೆರೈಟಿ ಸಿಗ್ಬಿಡುತ್ತೆ ಬನಾರಸ್ ಸಿಲ್ಕ್ ಅಲ್ಲಿ. ನೋಡಿ, ಇದು ಫುಲ್ಲು ಜಾಲ್ ಡಿಸೈನ್ ಇರುತ್ತೆ, ಪಲ್ಲುನು ಅಷ್ಟೇ ನಿಮ್ಗೆ ಫುಲ್ ವರ್ಕ್ ಆಗಿರುತ್ತೆ. ಬ್ಲೌಸು ಅಷ್ಟೇ ನೋಡಿ ಸೆಲ್ಫ್ ಅಲ್ಲಿ ಇರುತ್ತೆ, ಈ ತರ ಬುಟ್ಟಾಸು ಮತ್ತೆ ಸ್ಲೀವ್ಸ್ಗೆ ಬಾರ್ಡರ್ ಬಂದ್ಬಿಡುತ್ತೆ. ಇದು ಜಸ್ಟ್ ನಿಮ್ಗೆ ತೌಸಂಡ್ ಫೈವ್ ಹಂಡ್ರೆಡ್ ಸಿಗ್ಬಿಡುತ್ತೆ.
ಬರೀ thousand five hundred madam.
ಹಾ, so after discount thousand five hundred ಸಿಗ್ಬಿಡುತ್ತೆ. ನೋಡಿ ಇದ್ರಲ್ಲಿ ಕಲರ್ಸ್. ಸೊ ಇದ್ರಲ್ಲಿ ತುಂಬಾ ಡಿಸೈನ್ಸ್ ಇರುತ್ತೆ.
ಹಾಂ ಮೇಡಮ್.
ನಾನು ಸ್ಯಾಂಪಲ್ಗೋಸ್ಕರ ಒಂದ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ.
Okay madam. So ಒಂದೊಂದು ಡಿಸೈನಲ್ಲೂ ನಿಮಗೆ ಮಿನಿಮಮ್ ಒಂದು ಐದರಿಂದ ಆರು ಕಲರ್ ಸಿಗುತ್ತಲ್ಲ ಮೇಡಮ್?
ಕಂಪಲ್ಸರಿ ಸರ್, ಐದರಿಂದ ಆರು ಅಂತಲ್ಲ, ಇಪ್ಪ ಇಪ್ಪತ್ತು ಕಲರ್ಸು ಸಿಗ್ಬಿಡುತ್ತೆ. ಸೊ ಕೆಲವೊಂದು ಡಿಸೈನ್ ಅಲ್ಲಿ ಇಪ್ಪತ್ತು ಸಿಗ್ಬಿಡುತ್ತೆ.
ಹಾಂ ಮೇಡಮ್.
ನೋಡಿ, ಇದು ಓಪನ್ ಮಾಡ್ತಾ ಇದ್ದೀನಿ. ಸೊ ಇದ್ರಲ್ಲಿ ನಿಮ್ಗೆ ಫಸ್ಟ್ ಕಾಪಿ ಇದೆ, ಹತ್ತು ಸಾವಿರ ರೂಪಾಯಿ ಇರುತ್ತೆ ಅದು. ಸೊ ಅದು ಆಫ್ಟರ್ ಡಿಸ್ಕೌಂಟ್ ನೈನ್ ತೌಸಂಡ್ ಇರುತ್ತೆ. ಅದ್ರಲ್ಲಿ ಇದು ಅಂದ್ರೆ ಸೆಮಿ ಬೇಕು ಅಂತಾರಲ್ಲ, ಸೊ ಇದು just three thousand eight hundred ಅಷ್ಟೇ ಇದು ಪಲ್ಲು.
ಹಾಂ ಮೇಡಮ್.
ಸೊ ಇದು ಬ್ಲೌಸ್, ಕಾಂಟ್ರಾಸ್ಟ್ ಬ್ಲೌಸ್ ಬಂದ್ಬಿಡುತ್ತೆ. ಸೊ ಇದ್ರಲ್ಲೂ ಅಷ್ಟೇ ನಿಮ್ಗೆ ಒಂದ್ ಇಪ್ಪತ್ತು ಕಲರ್ ಸಿಗ್ಬಿಡುತ್ತೆ. ಇನ್ನು ಇದಕ್ಕಿಂತ ಹೈ ಬೇಕಂದ್ರೆ ಇದೆಲ್ಲ ಫೈವ್ ತೌಸಂಡ್ ಇರುತ್ತೆ. ಸೊ ನೋಡಿ, ಈ ತರ ಮಧ್ಯ ಮೀನಾ ವರ್ಕ್ ಇರುತ್ತೆ ಇರುತ್ತೆ ಸಿಲ್ವರ್ ಜರಿಯಲ್ಲಿ, ಗೋಲ್ಡನ್ ಜರಿ ಮತ್ತೆ ಸಿಲ್ವರ್ ಜರಿ ಎರಡು ಇರುತ್ತೆ ನೋಡಿ. ಸೊ ಪಲ್ಲುನು ಅಷ್ಟೇ ರಿಚ್ ಇರುತ್ತೆ. ಸೊ ಬ್ಲೌಸು ಅಷ್ಟೇ ನಿಮ್ಗೆ ಸ್ಮಾಲ್ ಸ್ಮಾಲ್ ಬ್ರಾಕೆಟ್ ಡಿಸೈನ್ ಅಲ್ಲಿ ಕೊಟ್ಟಿರ್ತಾರೆ. ಇದೆಲ್ಲ ನಿಮ್ಗೆ ಫೈವ್ ತೌಸಂಡ್ ಬಂದ್ಬಿಡುತ್ತೆ.
ಸೊ ಅದ್ರಲ್ಲಿ ನಿಮ್ಗೆ ನೋಡಿ ಈ ತರ ಸೆಲ್ಫ್ ಬೇಕು, ಸ್ಯಾರಿ ಸೆಲ್ಫ್ ಇರ್ಬೇಕು, ಬ್ಲೌಸ್ ಕಾಂಟ್ರಾಸ್ಟ್ ಬೇಕಂದ್ರೆ ಅದನ್ನು ಸಿಗ್ಬಿಡುತ್ತೆ. ಸೊ ಜಾರ್ಜೆಟ್ ಅಲ್ಲಂತೂ ತುಂಬಾ ಸ್ಯಾರೀಸ್ ಇರುತ್ತೆ ನೋಡಿ, ಡಿಫ್ರೆಂಟ್ ಆಗಿರುತ್ತೆ. ಸೊ ಬ್ಲೌಸ್ ನೋಡಿ ಈ ತರ ಆಪೋಸಿಟ್ ಇರುತ್ತೆ. ಇದ್ರಲ್ಲೂ ನಿಮ್ಗೆ ಒಂದ್ ಹತ್ತು ಹದಿನೈದು ಕಲರ್ ಸಿಗ್ಬಿಡುತ್ತೆ.
ಓ, ಹತ್ತರಿಂದ ಹದಿನೈದು ಕಲರ್ ಸಿಗುತ್ತೆ.
ಹಾ, ಸೊ ಎಲ್ಲಾ ಡಿಸೈನ್ ಅಲ್ಲೂ ನಿಮ್ಗೆ ಹತ್ತರಿಂದ ಹದಿನೈದುವರೆಗೂ ಸಿಗ್ಬಿಡುತ್ತೆ ಸರ್. ಇನ್ ಕೇಸ್ ನಿಮ್ಗೆ ಯಾವ್ದಾದ್ರು ಕಲರ್ಸ್ ಬೇಕಂದ್ರೂ ನಾವು ಕಸ್ಟಮೈಸ್ ಮಾಡ್ಕೊಡ್ತೀವಿ, ಯಾಕಂದ್ರೆ ನಮ್ದೇ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಕಸ್ಟಮೈಸ್ ಮಾಡ್ಕೊಡ್ತೀವಿ ನಾವು,
ಓಕೆ ಮೇಡಮ್, ಈಗ ಈ ಪೀಸ್ ಇದೆಯಲ್ಲ ಮೇಡಮ್, ಈ ಪೀಸ್ಗೆ ಒಂದು ಇಪ್ಪತ್ತು ಸೀರೆ ಡಿಮ್ಯಾಂಡ್ ಬಂತು ಇದೇ ಕಲರ್ಗೆ ಅಂದ್ರೆ ಇದೇ ಕಲರ್ಗೆ ನೀವು ರೆಡಿ ಮಾಡ್ಕೊಡ್ತೀವಿ.
ಆರಾಮಾಗಿ ಮಾಡ್ಕೊಡ್ತೀವಿ sir. So ten to fifteen days time ತಗೊಂತೀವಿ, ಯಾಕಂದ್ರೆ ಅದು ಮಾಡ್ಬೇಕಲ್ಲ, ಹ್ಯಾಂಡ್ಲೂಮ್ ಸ್ಯಾರೀಸ್ ಅಲ್ವಾ.
ಹಾಂ ಮೇಡಮ್.
ಸೊ ಹತ್ತು ಹದಿನೈದು ದಿನ ಟೈಮ್ಸ್ ತಗೊಂಡು ನಿಮ್ಗೆ ಆರಾಮಾಗಿ ಮಾಡ್ಕೊಟ್ಬಿಡ್ತೀವಿ.
Okay madam.
Next Mysuru silk ನೋಡೋಣ. ಸೊ ನಮ್ಮಲ್ಲಿ ಸ್ಟಾರ್ಟಿಂಗ್ ಬಂದು ನಿಮ್ಗೆ ತೌ ಫೋರ್ ಸಾರಿ ಫೋರ್ ಫಿಫ್ಟಿಂದ ಶುರು ಆಗುತ್ತೆ ಸ್ಯಾರೀಸು. ಸೊ ನಾನು ನಿಮ್ಗೆ ಮಿಡಿಲ್ ಅಲ್ಲಿ ತೋರಿಸ್ತಾ ಇದ್ದೀನಿ, ಫೋರ್ ಫಿಫ್ಟಿ ಎಲ್ಲ ಆಮೇಲೆ ತೋರಿಸ್ತೀನಿ, ಅಲ್ಲಿ ರ್ಯಾಕಲ್ಲೇ ಇರುತ್ತೆ. ಸೊ ನೋಡಿ, ಇದು ಮೈಸೂರು ಸಿಲ್ಕು ಬೆಂಟೆಕ್ಸ್ ಬಾರ್ಡ್ರು, ಮಧ್ಯೆ ನಿಮ್ಗೆ ಮ್ಯಾಂಗೋ ಡಿಸೈನ್ ಬರುತ್ತೆ, ಕೆಳಗೆ ಬೆಂಟೆಕ್ಸ್ ಬಾರ್ಡರ್ ಗ್ಯಾಪ್ ಬರುತ್ತೆ, ಮತ್ತೆ ನಿಮ್ಗೆ ಜರಿ ಬಾರ್ಡರ್ ಬಾರ್ಡರ್ ಇರುತ್ತೆ, ಬ್ಲೌಸ್ ಕಾಂಟ್ರಾಸ್ಟ್ ಇರುತ್ತೆ. ಮತ್ತೆ ಇದ್ರಲ್ಲೂ ಕಲರ್ ಸಿಗ್ಬಿಡುತ್ತೆ. ಅದ್ರಲ್ಲೇ ಬೇಕಾದ್ರೆ ನಿಮ್ಗೆ ಡಿಫ್ರೆಂಟ್ ಇನ್ನೊಂದು ಡಿಸೈನ್ ತೋರಿಸ್ತೀನಿ. ಸೊ ಇದು ಫುಲ್ ಲೈನ್ಸ್ ಬರುತ್ತೆ ಬಾಡಿ. ಸೊ ಇದೆಲ್ಲ Mysuru silk, semi Mysuru silk ಇದೆಲ್ಲ. ಸೊ ನೋಡಿ, ಸ್ಟಾರ್ಟಿಂಗ್ ಬಂದು ಇದೆಲ್ಲ ತೌಸಂಡ್ ಟೂ ಹಂಡ್ರೆಡ್ ಇಂದ ನಿಮ್ಗೆ ತ್ರೀ ತೌಸಂಡ್ ವರೆಗೂ ಸಿಗ್ಬಿಡುತ್ತೆ ಮೈಸೂರು ಸಿಲ್ಕು.
ಹಾಂ
ಸೊ ನೋಡಿ, ಇದ್ರಲ್ಲಿ ಇಷ್ಟು ಕಲರ್ಸ್ ಇದೆ. ಯಾಕಂದ್ರೆ ಈಗೇನು ವರಮಹಾಲಕ್ಷ್ಮಿ ಹತ್ರ ಹತ್ರ ಬಂತಲ್ವಾ, ಆಲ್ಮೋಸ್ಟ್ ತುಂಬಾ ಸೇಲ್ ಮಾಡೋರು ಬರ್ತಾ ಇದಾರೆ, ಹೊಸಬ್ರು ಬರ್ತಾ ಬರ್ತಾ ಇದಾರೆ, ಮತ್ತೆ ಹಳೆಬ್ರು ಬರ್ತಾ ಇದಾರೆ. ಸೊ ಅದರಿಂದ ಬೇಗ ಬನ್ನಿ, ಯಾರಾದ್ರೂ ಹೊಸದಾಗಿ ನೋಡೋರು ಬೇಗ ಬಂದು ಸೊ ಪರ್ಚೇಸ್ ಮಾಡ್ಕೊಳ್ಳಿ.
ಓಕೆ ಮೇಡಮ್, ಈಗ ಹಬ್ಬಗಳು ಶುರು ಆಗ್ತಾ ಹೋಗುತ್ತೆ ಇಲ್ಲಿಂದ ಕನಿಷ್ಠ ಡಿಸೆಂಬರ್ ವರೆಗೂ ಹಬ್ಬಗಳು ಶುರು ಆಗುತ್ತೆ. ಸೊ ಬಿಸ್ನೆಸ್ ಮಾಡೋರ್ಗೆ ಇದು ಒಳ್ಳೆ ಟೈಮ್ ಅಲ್ವಾ ಮೇಡಮ್?
ಹೌದು ಸರ್, ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಟೈಮು. ಸೊ ಯಾಕಂದ್ರೆ ಇವಾಗ ನಿಮ್ಗೆ ಕಲೆಕ್ಷನ್ಸ್ ತುಂಬಾ ಸಿಗ್ಬಿಡುತ್ತೆ, ಹಬ್ಬದ ಟೈಮ್ ಅಲ್ವಾ. ಸೊ ತುಂಬಾ ಜನ ಬರ್ತಾರೆ, ಎಲ್ಲೆಲ್ಲಿಂದಾನು ಬರ್ತಾರೆ, ಹಳ್ಳಿಯಿಂದೆಲ್ಲ ಬರ್ತಾರೆ. ಸೊ ಅಂದ್ರೆ ಬೇರೆ ಕಡೆಯಿಂದ, ಮದ್ದೂರು ಈ ಕಡೆಯಿಂದ ತುಂಬಾ ಜನ ಬರ್ತಾರೆ. ಸೊ ನೋಡಿ, ಇದು ಚಿನಾನ್ ಶಿಫಾನ್ ಅಂತ ಬರುತ್ತೆ. ಸೊ ಕೆಳಗೆ ಬಂದು ನಿಮ್ಗೆ ಬಾರ್ಡರ್ ಡಿಸೈನ್, ಇದು ಚೆಕ್ಸ್, ಸ್ಮಾಲ್ ಚೆಕ್ಸ್ ಬಾರ್ಡರ್ ಇರುತ್ತೆ. ಬಾರ್ಡರ್ ಕೆಳಗೆ ಬಾಡಿ ಫುಲ್ ರೌಂಡ್ ಡಿಸೈನ್ಸ್ ಇರುತ್ತೆ. ಮತ್ತೆ ಪಲ್ಲು ನೋಡಿ, ಮೈಸೂರು ಸಿಲ್ಕ್ ಸ್ಟೈಲ್ ಕೊಟ್ಟಿರ್ತಾರೆ, ಲೈನ್ಸ್ ಪಲ್ಲು ತರ. ಮತ್ತೆ ಬ್ಲೌಸ್ ಅಷ್ಟೇ ಫುಲ್ ಜಾರ್ ವರ್ಕ್ ಇರುತ್ತೆ. ಸೊ ಇದೆಲ್ಲ ನೋಡಿ ಕಲರ್ಸ್, ಅದ್ರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇರುತ್ತೆ. ಸೊ ನಮ್ಮಲ್ಲಿ ನಿಮ್ಗೆ ಯಾವಾಗ ಬಂದ್ರು ನಿಮ್ಗೆ ಹೊಸ ಹೊಸ ಕಲೆಕ್ಷನ್ಸೇ ಸಿಗ್ತಾ ಇರುತ್ತೆ. ಸೊ ನೀವು ಆರಾಮಾಗಿ ಬಂದು ಸೇಲ್ ಮಾಡೋರು ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಕೊಬೋದು.
Okay
ಯಾಕಂದ್ರೆ ನಮ್ಮಲ್ಲಿ ನಮ್ದೇ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಸೊ ದಿನ ಆಗ್ಲಿ ವೀಕ್ಲಿ ಆಗ್ಲಿ ನಮ್ದು ಹೊಸ ಹೊಸ ಡಿಸೈನ್ಸ್ ತಯಾರಾಗ್ತಾ ಇರುತ್ತೆ.
okay madam.
So ಇದು ಪ್ರೈಸ್ ನೋಡಿ, ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ ನಿಮ್ಗೆ ಟೂ ತೌಸಂಡ್ ಏಟ್ ಏಯ್ಟಿ ಅಷ್ಟೇ ಇದು. ಸೊ ಇದು ಚಿನಾನ್ ಶಿಫಾನು, ಚೆನ್ನಾಗಿರುತ್ತೆ ಬಟ್ಟೆ ಇದು.
Okay madam.
ಸೊ ನೆಕ್ಸ್ಟ್ ನೋಡಿ ಫ್ಯಾನ್ಸಿ ಅಂದ್ರೆ ಇವಾಗೆಲ್ಲ ಸ್ಮಾಲ್ ಸ್ಮಾಲ್ ರಿಸೆಪ್ಷನ್ಗಾಗ್ಲಿ, ಸೊ ಹುಡುಗಿರ್ಗಾಗ್ಲಿ ಈ ತರ ಡಿಫ್ರೆಂಟ್ ಆಗಿ ಫ್ಯಾನ್ಸಿಯಾಗಿ ಕೇಳ್ತಾರಲ್ಲ. ಸೊ ನೋಡಿ ಫುಲ್ ಫ್ಯಾನ್ಸಿ ಬರುತ್ತೆ. ಸೊ ಬಾಡಿ ಫುಲ್ಲು ಇದು ಬಂದು ಬ್ಲೌಸ್ ಬರುತ್ತೆ. ಸೊ ಇದು ಬ್ಲೌಸ್ ಬಂದ್ಬಿಡುತ್ತೆ ನೋಡಿ. ಬ್ಲೌಸ್ಗೂ ಅಷ್ಟೇ ವರ್ಕ್ ಇರುತ್ತೆ. ಆರಾಮಾಗಿ ನೀವು ಹಂಗೆ ಡೈರೆಕ್ಟ್ ಆಗಿ ಹೊಲ್ಸ್ಕೊಬೋದು. ಇದೆಲ್ಲ ಕಲರ್ಸ್ ಇದ್ರಲ್ಲಿ ಇದೆಲ್ಲ ನಿಮ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇಂದ ಶುರು ಆಗ್ಬಿಡುತ್ತೆ ಫ್ಯಾನ್ಸಿ ಸ್ಯಾರೀಸು. ಸೊ ಈಗ ತೋರಿಸ್ತಿರೋ ಸ್ಯಾರಿ ಬಂದು ನಿಮ್ಗೆ ತೌಸಂಡ್ ತೌಸಂಡ್ ಸೆವೆನ್ ತರ್ಟಿ ಇದು ಆಫ್ಟರ್ ಡಿಸ್ಕೌಂಟು. ಸೊ ಮತ್ತೆ ಟಸ್ಸರು. ಸೊ ಟಸ್ಸರ್ ತುಂಬಾ ಜನ ಇಷ್ಟಪಡ್ತಾರೆ ನೋಡಿ, ಯಾಕಂದ್ರೆ ವೆಯ್ಟ್ ಲೆಸ್ ಇರುತ್ತೆ, ಮತ್ತೆ ರಫ್ ಯೂಸ್ ಮಾಡ್ಬೋದು ಇದು. ಸೊ ಆರಾಮಾಗಿ ಇದು ರಫ್ ಯೂಸ್ ಮಾಡ್ಕೊಬೋದು. ಮಧ್ಯ ಫುಲ್ ನಿಮ್ಗೆ ಕಾಂತಾ ವರ್ಕ್ ಡಿಸೈನ್ಸ್ ಇರುತ್ತೆ. ಸೊ ಕೆಳಗೆ ಬಂದು ನಿಮ್ಗೆ ಟೆಂಪಲ್ ತರ ಡಿಸೈನ್ ಇರುತ್ತೆ, ಮತ್ತೆ ಕೆಳಗೆ ಬಾರ್ಡರ್ ನಿಮ್ಗೆ ಸ್ಮಾಲ್ ಸ್ಮಾಲ್ ಕಾಂತಾ ವರ್ಕ್ ಇರುತ್ತೆ. ಪಲ್ಲು ಅಷ್ಟೇ ಈ ತರ ಡಿಫ್ರೆಂಟ್ ಆಗಿರುತ್ತೆ, ಮತ್ತೆ ಬ್ಲೌಸ್ ಕಾಂಟ್ರಾಸ್ಟ್ ಬಂದ್ಬಿಡುತ್ತೆ. ಸೊ ನಿಮ್ಗೆ ಇದು ಟಸರ್ ಬಂದು ತೌಸಂಡ್ ಸೆವೆನ್ ಹಂಡ್ರೆಡ್ ಇಂದ ಶುರು ಆಗುತ್ತೆ. ಸೊ ಇವಾಗ ನಾನು ತೋರಿಸ್ತಾ ಇರೋದು ಬಂದು ನಿಮ್ಗೆ after discount two thousand nine fifty ಇದು. ಸೊ ಅದರಲ್ಲೇ ಬಂದು ನಿಮ್ಗೆ ಟಸರ್ ಸಿಲ್ಕ್ ಇದು. ಸೊ ನೋಡಿ ಸ್ಮಾಲ್ ಸ್ಮಾಲ್ ನಿಮ್ಗೆ ಮಿರರ್ ವರ್ಕ್ ಇರುತ್ತೆ. ಸೊ ವಿತ್ ಪ್ರಿಂಟು ಇರುತ್ತೆ, ಮತ್ತೆ ಮಿರರ್ ವರ್ಕು ಇರುತ್ತೆ ಅದರಲ್ಲಿ. ಸೊ ಎಲ್ಲ ಇದು ನಾನು ಹಾಕ್ತಿರೋದೆಲ್ಲ ಪ್ರೈಸಸ್ ಡಿಫ್ರೆಂಟ್ ಇರುತ್ತೆ ಇದೆಲ್ಲ. ಇದು ನೋಡಿ ಇದೆಲ್ಲ ಬಂದು ಮುಸ್ಕ್ ಅಂತ ಇದೆಲ್ಲ ಮಲಾಯ್ ಕಾಟನ್ ತರ ಬರುತ್ತೆ ಇದು. ಸೊ ನೋಡಿ ಡಿಫ್ರೆಂಟ್ ಆಗಿರುತ್ತೆ ಡಿಸೈನ್ ನೋಡಿ, ಫುಲ್ ಲೇರಿಯಾ ಡಿಸೈನ್ ಇರುತ್ತೆ. ಸೊ ಮಲ್ಟಿ ಕಲರ್ಸ್ ಇದೆ. ಪಲ್ಲು ಅಷ್ಟೇ ಜರಿ ವರ್ಕ್ ಇರುತ್ತೆ. ಸೊ ಬ್ಲೌಸ್ ನಿಮ್ಗೆ ಕಾಂಟ್ರಾಸ್ಟ್ ಬಂದ್ಬಿಡುತ್ತೆ. ಸೊ ಅದರಲ್ಲಿ ನಿಮ್ಗೆ ಬಂದು ಪೇಸ್ಟಲ್ ಅಲ್ಲಿ ಬೇಕಂದ್ರೂ ಪೇಸ್ಟಲ್ ಈ ತರ ಸಿಗ್ಬಿಡುತ್ತೆ, ಮತ್ತೆ ಪ್ಲೈನ್ ಅಲ್ಲಿ ಬೇಕಂದ್ರೂ ಪ್ಲೈನ್ ಅಲ್ಲಿ ಸಿಗುತ್ತೆ. ಸೊ ಸ್ಯಾಂಪಲ್ ನಾನು ಒಂದೆರಡು ಡಿಸೈನ್ ತೋರಿಸ್ತಾ ಇದ್ದೀನಿ. ಮತ್ತೆ ಇದು ಬಂದು ಪಟೋಲಾ ಸಿಲ್ಕ್. ಸೊ ಪಟೋಲಾ ಸಿಲ್ಕ್ ಅಂದ್ರೆ ನಾರ್ತ್ ಅಂದ್ರೆ ನಾರ್ತ್ ಸಿಲ್ಕ್ ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಸೊ ಇದು ಫುಲ್ ಪಲ್ಲು ಬಾಡಿ ಬರುತ್ತೆ, ಮತ್ತೆ ಇದು ಪಲ್ಲು. ಸೊ ಬ್ಲೌಸ್ ನಿಮ್ಗೆ ಕಾಂಟ್ರಾಸ್ಟ್ ಅಲ್ಲಿ ಇರುತ್ತೆ ಈ ತರ ನೋಡಿ, ಡಿಫ್ರೆಂಟ್ ಆಗಿರುತ್ತೆ. ಇದೆಲ್ಲ ಬಂದು ತೌಸಂಡ್ ತ್ರೀ ಫಿಫ್ಟಿಂದ ನಿಮ್ಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ವರೆಗೂ ಸಿಕ್ಬಿಡುತ್ತೆ. ಡಿಸೈನ್ ನೋಡೋಣ. ಇದೆಲ್ಲ ವಿಸ್ಕೋಸ್ ಬಟ್ಟೆ ಬರುತ್ತೆ. ಸೊ ನೋಡಿ ಫುಲ್ಲು ನಿಮ್ಗೆ ಒಂಥರ ಜಾಲ್ ಡಿಸೈನ್ ಅಲ್ಲಿ ಇರುತ್ತೆ. ಸಿಲ್ವರ್ ಜರಿ ಮತ್ತೆ ಗೋಲ್ಡ್ ಜರಿ ಎರಡು ಇದಾಗಿರುತ್ತೆ, ಅಂದ್ರೆ ಬಾರ್ಡರ್ ಲೆಸ್ ಇರುತ್ತೆ. ನೋಡಿ ಇದು ಫ್ಯಾನ್ಸಿ ಆಗು ನೀವು ಆರಾಮಾಗಿ ವೇರ್ ಮಾಡ್ಬೋದು ಸ್ಮಾಲ್ ಸ್ಮಾಲ್ ಫಂಕ್ಷನ್ಗೆಲ್ಲ. ಸೊ ಪಲ್ಲುನು ನೋಡಿ ರಿಚ್ ಇರುತ್ತೆ, ಬ್ಲೌಸ್ ಪ್ಲೈನ್ ಬಂದ್ಬಿಡುತ್ತೆ, ಸ್ಲೀವ್ಸ್ಗೆ ನಿಮ್ಗೆ ಬಾರ್ಡರ್ ಬಂದ್ಬಿಡುತ್ತೆ.
ಹಾ madam.
ಇದು ಆಫ್ಟರ್ ಡಿಸ್ಕೌಂಟ್ ನಿಮ್ಗೆ ಟೂ ತೌಸಂಡ್ ಫೋರ್ ಏಯ್ಟಿ ಬರುತ್ತೆ. ಸೊ ನೋಡಿ ಇದ್ರಲ್ಲಿ ಇಷ್ಟು ಕಲರ್ಸ್ ಇರುತ್ತೆ. ಸೊ ನಾವ್ ಯಾವ್ದೇ ತೋರ್ಸೋದ್ ವಿಡಿಯೋ ಅಲ್ಲಿ ನಿಮ್ಗೆ ಹೊಸ ಹೊಸ ಡಿಸೈನ್ಸ್ ತೋರಿಸ್ತೀವಿ. ಸೊ ಕಲರ್ಸ್ ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇರುತ್ತೆ ಇದ್ರಲ್ಲಿ. ಸೊ ಈ ತರ ಎಲ್ಲ ಯುನಿಕ್ ಕಲರ್ಸ್ ಇರುತ್ತೆ, ಡಾರ್ಕು ಲೈಟು ಪೇಸ್ಟಲ್ ಹತ್ರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇರುತ್ತೆ.
ಸೊ ವೆರೈಟಿ ಆಫ್ ಡಿಸೈನ್ಸ್ ಇರೋದ್ರಿಂದ ಆರಾಮಾಗಿ ನಾವು ಬಿಸ್ನೆಸ್ ಮಾಡೋರ್ಗು ಆರಾಮಾಗಿ ಮಾಡ್ಕೋಬಹುದು ಬಿಸ್ನೆಸ್.
ಆರಾಮಾಗಿ ಮಾಡ್ಕೊಬೋದು ಸರ್. ಮತ್ತೆ ನೋಡಿ ಇದು ಅದೇನೆ ವಿಸ್ಕೋಸೆ ಬರುತ್ತೆ. ಮತ್ತೆ ಇದೆಲ್ಲ ಮೀನಾ ವರ್ಕ್, ಪಂಚ್ ಮೀನಾ ಪಂಚ್ ಮೀನಾ ಅಂತ ಹೇಳ್ತಾರಲ್ಲ. ಸೊ ನೋಡಿ ಇದೆಲ್ಲ ಡಿಫ್ರೆಂಟ್ ಆಗಿರುತ್ತೆ. ಸೊ ಇದನ್ನ ಕಾಶ್ಮೀರ್ ವರ್ಕ್ ಅಂತಾನು ಹೇಳ್ಬೋದು. ಇದು ಪಲ್ಲು ಬರುತ್ತೆ. ಸೊ ಬಾಡಿ ಫುಲ್ ನಿಮ್ ಪ್ಲೈನ್ ಬರುತ್ತೆ.
ಹಾಂ ಮೇಡಮ್.
ಸೊ ಬ್ಲೌಸ್ ಅಷ್ಟೇ ನಿಮಗೆ ಕಾಂಟ್ರಾಸ್ಟ್ ಅಲ್ಲಿ ವರ್ಕ್ ಇರುತ್ತೆ. ಸೊ ಇದೆಲ್ಲ ನೋಡಿ ಫುಲ್ ಎಲ್ಲ ಡಿಫ್ರೆಂಟ್ ಆಗಿ ಡಿಸೈನ್ ಅಲ್ಲಿ ಇರುತ್ತೆ.
చూడు ఒకసారి.
ಇದೆಲ್ಲ ನೋಡಿ ಬನಾರಸ್, ಇದೆಲ್ಲ ಡಿಫ್ರೆಂಟ್ ಡಿಸೈನ್ ಇದು.
అదిగో చూడు, ఇది తీసుకోలే ఆ కలర్.
ಸೊ ನೀವು ಬಾರ್ಡರ್ ಡಿಸೈನ್ ನೋಡ್ತಾ ಇದ್ದೀರಾ, ಡಿಫ್ರೆಂಟ್ ಆಗಿದೆ ನೋಡಿ. ಬಾರ್ಡರ್ ಕಟಿಂಗ್ ಡಿಫ್ರೆಂಟ್ ಆಗಿರುತ್ತೆ, ಮ್ಯಾಂಗೋ ಡಿಸೈನ್ ಇರುತ್ತೆ.
ಹಾಂ ಮೇಡಮ್.
ಸೊ ಕಟಿಂಗ್ ಬಂದು ಡಿಫ್ರೆಂಟ್ ಆಗಿರುತ್ತೆ ನಿಮ್ಗೆ. ಇದು ಪಲ್ಲು ಬರುತ್ತೆ.
బాగానే ఉంది కలర్ కూడా.
ಸೊ ಬ್ಲೌಸ್ ಪ್ಲೈನ್ ಇರುತ್ತೆ.
ఈ కలర్ లేదు.
ಸೊ ಇದೆಲ್ಲ ನಿಮ್ಗೆ ಅಂದ್ರೆ ನಾನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಪ್ರೈಸಸ್ ಡಿಫ್ರೆಂಟ್ ಇರುತ್ತೆ. ಸೊ ಡಿಸೈನ್ಸ್ ಹೆಂಗ್ ಹೋಗ್ತಾ ಇರುತ್ತೆ ಹಂಗೆ ಪ್ರೈಸಸ್ ಇರುತ್ತೆ.
అదన్న కానీ
ಸೊ ಎಲ್ಲದ್ರಲ್ಲೂ ಆಲ್ಮೋಸ್ಟ್ ಕಲರ್ಸ್ ಇರುತ್ತೆ. ನಾನು ಸ್ಯಾಂಪಲ್ ಒಂದೊಂದು ತೋರಿಸ್ತಾ ಇದ್ದೀನಿ.
బాటిల్ గ్రీన్.
ಇದೆಲ್ಲ ನೋಡಿ ವಿಸ್ಕೋಸ್ ಬರುತ್ತೆ ನೋಡಿ. ಸೊ ಫುಲ್ ಸಿಲ್ವರ್ ಜೆರಿಯಲ್ಲಿ ಇರುತ್ತೆ, ಸ್ಮಾಲ್ ಫ್ಲವರ್ ವರ್ಕ್ ಇರುತ್ತೆ. ಇದು ಪಲ್ಲು ರಿಚ್ ಇರುತ್ತೆ. ಸೊ ಬ್ಲೌಸ್ ಪ್ಲೈನ್ ಇರುತ್ತೆ. ಮತ್ತೆ ಇದು ನೋಡಿ linen sari, pure linen sari ಇರುತ್ತೆ. ಸೊ ಸ್ಯಾರಿ ಪ್ಯೂರ್ ಇರುತ್ತೆ, ಲೆನಿನ್ ಪ್ಯೂರ್ ಇರುತ್ತೆ ಇದು. ಮತ್ತೆ ವರ್ಕ್ ನೋಡಿ ಡಿಫ್ರೆಂಟ್ ಆಗಿ ಎಲ್ಲ ಎಂಬ್ರಾಯ್ಡಿಂಗ್ ವರ್ಕ್ ಇರುತ್ತೆ. ಸೊ ಬಾಡಿ ಫುಲ್ ನಿಮ್ಗೆ ಈ ತರ ಸ್ಮಾಲ್ ಸ್ಮಾಲ್ ಥ್ರೆಡ್ ವರ್ಕ್ ಇರುತ್ತೆ. ಸೊ ಪಲ್ಲು ಕಾಂಟ್ರಾಸ್ಟ್ ಇರುತ್ತೆ. ಅದೇ ತರ ನಿಮ್ಗೆ ಬ್ಲೌಸು ಅಷ್ಟೇ ಫುಲ್ ವರ್ಕ್ ಇರುತ್ತೆ.
పేరు పైన ఏమంటారు? ఇదే.
ಇದೆಲ್ಲ ಬಂದು ಕೋಟಾ ಟಿಶ್ಯೂ.
ఆ, ఇదే.
ಸೊ ತುಂಬಾ ಜನ ಫ್ಯಾನ್ಸಿಯಲ್ಲೂ ಕೇಳ್ತಾರಲ್ವಾ, ಅದಕ್ಕೆ ಇದೆಲ್ಲ ಡಿಫ್ರೆಂಟ್ ಆಗಿ ಕೋಟಾ ಟಿಶ್ಯೂ ಫ್ಯಾನ್ಸಿ ಆಗಿರುತ್ತೆ. ಸೊ ನೀವು ಆ, ತುಂಬಾ ನಮ್ಮಲ್ಲಿ ತುಂಬಾ ಇದೆ, ಯಾರಾದ್ರೂ ಹೊಸದಾಗಿ ನೋಡ್ತಾ ಇರೋರು ಇದ್ರೆ ಸೊ ಆರಾಮಾಗಿ ಬಂದು ಅಂಗಡಿ ವಿಸಿಟ್ ಮಾಡ್ಬೋದು. ಯಾಕಂದ್ರೆ ತುಂಬಾ ಕಲೆಕ್ಷನ್ ಡೈರೆಕ್ಟ್ ಆಗಿ ಕಣ್ಣಿಂದಾನೇ ನೋಡಿ ತಗೊಂಬೋದು ಬಟ್ಟೆನು. ಸೊ ನೋಡಿ ಇದು ಬ್ಲೌಸ್ ಬಂದ್ಬಿಡುತ್ತೆ.
ఆ అమ్మాయి మీ వయసే, తొమ్మిది సంవత్సరాల తేడా.
ಸೊ ನಿಮ್ಗೆ ನಾನು ಫಸ್ಟ್ ವಿಡಿಯೋ ತೋರಿಸಿರ್ತೀನಿ ಏಟ್ ಫಾರ್ಟಿ ಅಂತ ಮೊಡಾಲ್ ಸಿಲ್ಕ್, ಅದು ಅಜ್ರಕ್ ವರ್ಕ್ ಅಂತ. ಅದ್ರಲ್ಲೇ ಇದು pure modal silk. So design ನೋಡಿ ಅಜ್ರಕ್ ಇದು ಬರುತ್ತೆ ಡಿಸೈನು. ಸೊ ಇದು ತುಂಬಾ ಫೇಮಸ್ ಇದೆ. ಸೊ ಇಷ್ಟು ಕಾಸ್ಟ್ಲಿ ತಗೋ ಕೊಟ್ಟು ತೊಳ್ದಾಗ ಆಗದಿರೋರು ಆರಾಮಾಗಿ ಅದು ಏಟ್ ಫಿಫ್ಟಿ ಏಟ್ ಫಾರ್ಟಿ ತಗೊಬೋದು. ಸೊ ನೋಡಿ ಇದು ಪಲ್ಲು ಬರುತ್ತೆ, ಪಲ್ಲು ಜರಿ ಬರುತ್ತೆ. ಮತ್ತೆ ಬ್ಲೌಸು ಅಷ್ಟೇ ನಿಮ್ಗೆ ಈ ತರ ವರ್ಕ್ ಇರುತ್ತೆ. ಮತ್ತೆ ನೆಕ್ಸ್ಟ್ ಆರ್ಗೆನ್ಸಾ. ಸೊ ಆರ್ಗೆನ್ಸಾನು ಕೇಳ್ತಾರಲ್ಲ ತುಂಬಾ ಜನ ನೋಡಿ, ಆರ್ಗೆನ್ಸಾಲು ತುಂಬಾ ವೆರೈಟೀಸ್ ಇದೆ. ಸೊ ನಾನು ಸ್ಯಾಂಪಲ್ ಒಂದು ಡಿಸೈನ್ ತೋರಿಸ್ತಾ ಇದ್ದೀನಿ. ಆರ್ಗೆನ್ಸಾ ಅಷ್ಟೇ ನಿಮ್ಗೆ two fif two thousand two two hundred ಇಂದ ನಿಮ್ಗೆ ಫೈವ್ ತೌಸಂಡ್ ವರೆಗೂ ಸಿಗ್ಬಿಡುತ್ತೆ ಆರ್ಗೆನ್ಸಾ. ನಾನು ಹೇಳಿದ್ನಲ್ಲ ಫೋರ್ ಫಿಫ್ಟಿ ಅಂತ. ಸೊ ನೋಡಿ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸಸ್ ಸ್ಯಾರಿ ಇರುತ್ತೆ. ಸೊ ಬಟ್ಟೆ ಜಾರ್ಜೆಟ್ ಇರುತ್ತೆ, ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ ಫೋರ್ ಫಿಫ್ಟಿ ಬರುತ್ತೆ. ಸೊ ಇದೆಲ್ಲ ನಾವ್ ಈ ತರ ಎಲ್ಲ ರ್ಯಾಕ್ ವೈಸ್ ಅಲ್ಲಿ ಜೋಡಿಸಿರ್ತೀವಿ. ಸೊ ಬಜೆಟ್ ಸ್ಯಾರೀಸ್ನೆಲ್ಲ ಒಂದೊಂದು ಒಂದೊಂದು ರ್ಯಾಕ್ ಅಲ್ಲಿ ಜೋಡಿಸಿರ್ತೀವಿ ನೋಡಿ. ಇದೆಲ್ಲ four fifty, five seventy, five fifty. So ಅದೇ ತರ budget seven fifty, eight twenty five ಆ ತರ ಪ್ರೈಸಸ್ ಡಿಫ್ರೆಂಟ್ ಡಿಫ್ರೆಂಟ್ ಜೋಡಿಸಿರ್ತೀವಿ. ಮತ್ತೆ ಇದೆಲ್ಲ ಈ- ಈ ರ್ಯಾಕ್ ಬಂದು ಮಾತ್ರ ನಿಮ್ಗೆ ಆಫರ್ ಸ್ಯಾರಿ ಇರುತ್ತೆ. ಸೊ ಆಫರ್ ಅಂದ್ರೆ ಏನಂದ್ರೆ ಇದು ಆಫ್ಟರ್ ಡಿಸ್ಕೌಂಟ್ ನಿಮ್ಗೆ ಡಿಸ್ಕೌಂಟ್ ಹೋಗಿ ನೋಡಿ ಇದ್ರ ಮೇಲೆ ತುಂಬಾ ಅಂದ್ರೆ ಏಯ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ಇದು. ಸೊ ಅದಕ್ಕೆ ಆಫರ್ ಅಂತೀವಿ. ಇದು ಫಿಫ್ಟಿ, ಸಿಕ್ಸ್ಟಿ, ಏಯ್ಟಿ ಈ ತರ ಪರ್ಸೆಂಟ್ ಆಫರ್ ಇರುತ್ತೆ. ಸೊ ಜಸ್ಟ್ ನಿಮ್ಗೆ ಸಿಕ್ಸ್ ಹಂಡ್ರೆಡ್ ಬಂದ್ಬಿಡುತ್ತೆ ಇದು. ಇನ್ನು ಕೆಲವು ಜನ ಕಾಟನ್ ಸ್ಯಾರಿ ಬೇಕಂದ್ರೆ ನೋಡಿ ಕಾಟನ್ ಸ್ಯಾರೀಸು ಡಿಫ್ರೆಂಟ್ ಡಿಫ್ರೆಂಟ್ ಯಾವ್ದಾದ್ರು ಗಿಫ್ಟ್ ಕೊಡೋಕ್ಕಾಗ್ಲಿ ಡಿಫ್ರೆಂಟ್ ಆಗಿರುತ್ತೆ.
Okay madam, next.
So ಇದೆಲ್ಲ ಬಾರ್ಡರ್ ಸ್ಯಾರೀಸ್ ಬೇಕು, ದೇವ್ರಿಗೆ ಉಡ್ಸಕ್ಕಾಗ್ಲಿ ಇಲ್ಲ ಯಾರಿಗಾದ್ರೂ ಗಿಫ್ಟ್ ಕೊಡಕ್ಕಾಗ್ಲಿ ನೋಡಿ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಅಂದ್ರೆ ಎಲ್ಲ ರ್ಯಾಕ್ ವೈಸ್ ಅಲ್ಲಿ ನಾವು ಜೋಡಿಸಿರ್ತೀವಿ. ನೀವೇ ಆರಾಮಾಗಿ ಒಳಗ್ ಬಂದು ನೀವು ಆರಾಮಾಗಿ ನೋಡಿ ನಿಮ್ಗೆ ಯಾವ್ದು ಬೇಕೋ ನೀವು ತಗೊಬೋದು.
ಹಾಂ, ಓಕೆ ಮೇಡಮ್. ಮೇಡಮ್, ಈಗ ಈ ಶಾಪ್ಗೆ ಬರೋಕ್ಕಾಗ್ದಿರೋರು ಯಾವ ಥರ ಪರ್ಚೇಸ್ ಮಾಡಬೇಕು ಅಂತ ಹೇಳ್ತೀರಾ?
ಸರ್ ಈಗ ನೀವ್ ಹೆಂಗೆ ಈಗ ನಮ್ ಶಾಪ್ ಬರಕ್ ಬರಕ್ ಆಗದಿರೋರ್ಗೆ ಸೊ ಸ್ಕ್ರೀನ್ ಅಲ್ಲಿ ನಂಬರ್ ಇರುತ್ತಲ್ಲ, ಆ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿ. ಸೊ ನೀವು ಕೊಲೀಗ್ಸ್ ಇರ್ತಾರೆ, ಅವ್ರಿಗೆ ಕಾಲ್ ಮಾಡಿದ್ರೆ ಸೊ ನಿಮ್ಗೆ ಯಾವ ತರ ಬೇಕು ವಿಡಿಯೋ ಕಾಲ್ ಆಗ್ಲಿ, ಸೊ ಇಲ್ಲಾಂದ್ರೆ ಫೋಟೋಸ್ ಆಗ್ಲಿ ಕಳಿಸ್ಕೊಡ್ತಾರೆ. ಮತ್ತೆ ನೀವು ಯಾವ ಸೆಲೆಕ್ಟ್ ಮಾಡಿದ್ರೆ ಅದನ್ನ ನೀವು ಅಡ್ರೆಸ್ ಕಳ್ಸಿದ್ರೆ ನಿಮ್ ಡೋರ್ ಡೆಲಿವರಿನೇ ಕೊಟ್ಬಿಡ್ತೀವಿ. ಸೊ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ, ಇಲ್ಲಾಂದ್ರೆ ಇದು ಫೋನ್ ಪೇ ಇದ್ರೂ ಫೋನ್ ಪೇನೂ ಇರುತ್ತೆ, ಎರಡೂ ಇರುತ್ತೆ sir option.
O, cash on ಡೆಲಿವರಿನೂ available ಇದೆ ಮೇಡಮ್?
ಹೌದು ಸರ್.
Okay madam.
Fancy ಇರುತ್ತೆ, ಕಾಟನ್ ಇರುತ್ತೆ, ಸೊ ತುಂಬಾ ಸ್ಯಾರೀಸ್ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ರ್ಯಾಕಲ್ಲಿ ಇರುತ್ತೆ. ಸೊ ನಾವು ಒಳಗೆ ಕಸ್ಟಮರ್ ಖುಷಿ ಆಗ್ಬಿಡ್ತಾರೆ, ಯಾಕಂದ್ರೆ ನಾವು ಒಳಗೆ ಬಿಟ್ಬಿಡ್ತೀವಿ ಅವ್ರನ್ನ. ಸೊ ಅವ್ರಿಗೆ ಅವ್ರಿಗೆ ಯಾವ್ದು ಬೇಕೋ ಅವರೇ ಅವ್ರು ಚೂಸ್ ಮಾಡ್ಕೊಂಡು ಅವ್ರಿಗೆ ಯಾವ್ದು ಬೇಕೋ ಅವರೇ ಅವ್ರು ಸೆಲೆಕ್ಟ್ ಮಾಡ್ಕೊಂತಾರೆ.
ಹಾಂ ಮೇಡಮ್. Okay madam.
So ನೋಡಿ ಇದೆಲ್ಲ ಟಸ್ಸರ್, ಇದು ಟಸ್ಸರು, ಫ್ಯಾನ್ಸಿ, ವಿಸ್ಕೋಸು, ಆತರ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ.
ಇದೆ ಮೇಡಮ್.
ಸೊ ಇದೆಲ್ಲ ಕೋಟಾ ಟಿಶ್ಯೂ ಇದೆಲ್ಲ, ಕೋಟಾ ಟಿಶ್ಯೂ ಇದೆ, ವಿಸ್ಕೋಸ್ ಬಟ್ಟೆ ಇದೆ, ಸೊ ಬನಾರಸ್ ಬಟ್ಟೆ, ಬನಾರಸ್ ಇದೆ, ಬನಾರಸ್ ಕತಾನ್ ಇದೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಇದೆಲ್ಲ ಫ್ಯಾನ್ಸಿ. ಸೊ ನೋಡಿ ಎಲ್ಲ ಫ್ಯಾನ್ಸಿಲಿ ತುಂಬಾ ವೆರೈಟೀಸ್ ಇರುತ್ತೆ. ಕಾಶ್ಮೀರ್ ವರ್ಕ್ ಇರುತ್ತೆ, ಕಾಶ್ಮೀರ್ ಸಿಲ್ಕ್ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾರೀಸ್ ಇರುತ್ತೆ ಸರ್. ಸೊ ಇದೆಲ್ಲ ಮೈಸೂರು ಸಿಲ್ಕ್. ಇದು ಬಂದು ಮೈಸೂರು ಸಿಲ್ಕ್ ಬಂದು ನಿಮ್ಗೆ ತೌಸಂಡ್ ಟೂ ಹಂಡ್ರೆಡ್ ಇಂದ ನಿಮ್ಗೆ ಟೂ ತೌಸಂಡ್ ತ್ರೀ ತೌಸಂಡ್ ವರೆಗೂ ಸಿಗ್ಬಿಡುತ್ತೆ.
ಇದೆಲ್ಲ ಮೈಸೂರು ಸಿಲ್ಕ್ ಮೇಡಮ್.
ಹಾ, ಇದೆಲ್ಲ Mysore silk, semi Mysore silk. So ಇದೆಲ್ಲ ಜಾರ್ಜೆಟ್. ಸೊ ಜಾರ್ಜೆಟ್ ಅಷ್ಟೇ ನಿಮ್ಗೆ ತೌಸಂಡ್ ಫೋರ್ ಫಿಫ್ಟಿ ಇಂದ ನಿಮ್ಗೆ ಫೈವ್ ತೌಸಂಡ್ ವರೆಗೂ ಇಲ್ಲಿ ಸಿಗ್ಬಿಡುತ್ತೆ. ಸೊ ನೋಡಿ ಇದೆಲ್ಲ ಜಾರ್ಜೆಟ್ ಸ್ಯಾರೀಸು.
ಇದೆಲ್ಲ ಜಾರ್ಜೆಟ್.
ಹಾ ಸರ್. ಸೊ ಇದೆಲ್ಲ ಜಾರ್ಜೆಟ್ ಸ್ಯಾರೀಸು. ಸೊ ಇದೆಲ್ಲ ಬಿನಿ ಕ್ರೇಪು. ಸೊ ಇದೆಲ್ಲ ಬಿನಿ ಕ್ರೇಪ್ ಬಂದು ನಿಮ್ಗೆ after discount three thousand four fifty ಸಿಗ್ಬಿಡುತ್ತೆ. ಸೊ ಇದೆಲ್ಲ ಬಿನಿ ಕ್ರೇಪ್ ಬಂದ್ಬಿಡುತ್ತೆ.
ఓకే. మూడు ఓకే చేసి.
ಯಾವ ಸೆಕ್ಷನ್ ಅಲ್ಲಿ ಇದೀವಿ ಮೇಡಮ್?
ಸೊ ನಾವಿವಾಗ ಪ್ಯೂರ್ ಸೆಕ್ಷನ್ ಅಲ್ಲಿ ಇದೀವಿ. ಸೊ ಈ ಸೆಕ್ಷನ್ ಅಲ್ಲಿ ನಿಮ್ಗೆ ಮೈಸೂರು ಸಿಲ್ಕ್ ಆಗ್ಲಿ, ಜಾರ್ಜೆಟ್ ಆಗ್ಲಿ, ಶಿಫಾನ್ ಸ್ಯಾರೀಸ್ ಆಗ್ಲಿ, ಬನಾರಸ್ ಕ್ರೇಪ್ ಆಗ್ಲಿ, ಕಾಂಜೀವರಂ ಆಗ್ಲಿ, ಮತ್ತೆ ಚೀನಿಯಾ ಸಿಲ್ಕ್ ಅಂತ.
Okay
ಸೊ ಇದೆಲ್ಲ ಸ್ಯಾರೀಸು ಇಲ್ಲಿ ಬಂದ್ಬಿಡುತ್ತೆ. So Complete pure saris ಎಲ್ಲ ಈ ಸೆಕ್ಷನ್ ಅಲ್ಲಿ ಬಂದ್ಬಿಡುತ್ತೆ ಸರ್.
okay madam. Okay madam.
So ಬನ್ನಿ ಇವಾಗ ಫಸ್ಟ್ ಬಂದು ಶಿಫಾನ್ ನೋಡೋಣ. ಸೊ ಶಿಫಾನ್ ಅಲ್ಲಿ ನೋಡಿ ಒಳ್ಳೆ ಕಲರ್ ಓಪನ್ ಮಾಡ್ತಾ ಇದೆ, royal blue. So royal blue ಅಂದ್ರೆ ಎಲ್ಲರಿಗೂ ಇಷ್ಟ ಆಗಿದ್ ಕಲರ್ಸ್. ಸೊ ಯಾಕಂದ್ರೆ ಇದು ಚೆನ್ನಾಗಿ ಎದ್ ಕಾಣಿಸುತ್ತೆ ಕಲರ್ಸ್ ನೋಡಿ. ಸೊ ಸೆಲ್ಫ್ ಅಲ್ಲಿ ಫುಲ್ ರಾಯಲ್ ಬ್ಲೂ ಇರುತ್ತೆ, ಸ್ಮಾಲ್ ಸ್ಮಾಲ್ ಫುಲ್ ಬುಟಾಸ್ ಜೆರಿ ವರ್ಕ್ ಇರುತ್ತೆ. ಸೊ ಪಲ್ಲು ಅಷ್ಟೇ ನಿಮ್ಗೆ ಮ್ಯಾಂಗೋ ಡಿಸೈನ್ ಅಲ್ಲಿ ಇರುತ್ತೆ, ಮ್ಯಾಂಗೋ ಡಿಸೈನ್. ಮತ್ತೆ ಬ್ಲೌಸ್ ನಿಮ್ಗೆ ಪ್ಲೈನ್ ಬರುತ್ತೆ. ಸೊ ಸ್ಲೀವ್ಸ್ ಗೆ ಬಾರ್ಡರ್ ಬಂದ್ಬಿಡುತ್ತೆ ಇದ್ರಲ್ಲಿ. ಸೊ ಇದು ನಿಮ್ಗೆ ಬಂದಿ ಪ್ರೈಸು ಜಸ್ಟ್ ನಿಮಗೆ six thousand six hundred. So seven thousand three forty ಇರುತ್ತೆ. ಆಫ್ಟರ್ ಡಿಸ್ಕೌಂಟ್ ನಿಮಗೆ ಸಿಕ್ಸ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬಂದ್ಬಿಡುತ್ತೆ. ಸೊ ಇದರಲ್ಲಿ ಆಕ್ಚುಲಿ ಇದ್ರಲ್ಲಿ ಕಲರ್ಸ್ ನಿಮಗೆ ಬಂದು ಒಂದು ಐವತ್ತು ಅರವತ್ತು ಕಲರ್ಸ್ ಸಿಗ್ಬಿಡುತ್ತೆ. ಸೊ ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ನಿಮ್ಗೆ ಇದ್ರಲ್ಲಿ ಯಾವ್ದಾದ್ರು ಕಲರ್ಸ್ ಇನ್ ಕೇಸ್ ಈಗ ಶಾಪಿಗೆ ಬಂದಿರ್ತೀರಾ, ಸೊ ಈ ಕಲರ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ, ಸೊ ನಿಮ್ಗೆ ಯಾವ ಕಲರ್ ಬೇಕೋ ಯಾವ್ದು ಇಷ್ಟ ಕಲರ್ ನಿಮ್ ಮನ್ಸಲ್ಲಿ ಇಟ್ಕೊಂಡು ಸರ್ ಅದು ಹೇಳಿದ್ರೆ ಕಸ್ಟಮೈಸು ನಾವು ಮಾಡ್ಕೊಡ್ತೀವಿ.
ಹಾಂ, Okay madam.
So next ನೋಡಿ ಕಾಂಟ್ರಾಸ್ಟು. ಕಾಂಟ್ರಾಸ್ಟು ಆಗಲಿ ಸೆಲ್ಫು ಆಗಲಿ ಎರಡು ಒಂದೇ ಪ್ರೈಸ್ ಇರುತ್ತೆ. So six thousand six hundred ಇರುತ್ತೆ. ಸೊ ಈಗ ಹಬ್ಬಕ್ಕೆ ಅಂತ ತುಂಬಾ ಜನ ಅಂದ್ರೆ ಸೇಲ್ ಮಾಡೋರು ಕೇಳ್ತಾರೆ. ಸೊ ಪ್ಯೂರಲ್ಲೂ ಆರಾಮಾಗಿ ಅವ್ರು ಇದು ಪ್ಯೂರಲ್ಲೂ ಅವರು ಸೆಲೆಕ್ಟ್ ಮಾ ಇದು ಪರ್ಚೇಸ್ ಮಾಡ್ತಾರೆ. ಸೊ ಬಂದು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಯಾಕಂದ್ರೆ ಇವಾಗ ಕಲರ್ಸ್ ಆಗ್ಲಿ ಡಿಸೈನ್ಸ್ ಆಗ್ಲಿ ತುಂಬಾ ಬರ್ತಾ ಇರುತ್ತೆ. ಸೊ ನೋಡಿ ಕಾಂಟ್ರಾಸ್ಟ್ ಅಲ್ಲೂ ಅಷ್ಟೇ ನಿಮ್ಗೆ ಒಂದು ಐವತ್ತು ಅರವತ್ತು ಕಲರ್ ಸಿಗ್ಬಿಡುತ್ತೆ. ಸೊ ನಾನು ಸ್ಯಾಂಪಲ್ ಒಂದು ಐದೈದು ಕಲರ್ಸ್ ತೋರಿಸ್ತಾ ಇದ್ದೀನಿ. ಸೊ ಬೇಕಾದ್ರೆ ನೋಡಿ ಇಲ್ಲಿ ರ್ಯಾಕಲ್ಲಿ ಆರಾಮಾಗಿ ನೋಡ್ಕೊಬೋದು. ಸೊ ಆರಾಮಾಗಿ ಕಲರ್ಸ್ಗಳು ಸಿಗ್ಬಿಡುತ್ತೆ.
ಇಷ್ಟು
ಸೊ ನಿಮ್ಗೆ ಅಂದ್ರೆ ಹೊಸದಾಗಿ ತಗೊಳ್ಳೋರ್ಗೆ, ಸೊ ಇದು ಹೊಸದಾಗಿ ತಗೊಳ್ಳೋರ್ ಕನ್ಫ್ಯೂಸ್ ಇದ್ರೆ ಈ ತರ ನಿಮ್ಗೆ ವಿತ್ ಸಿಲ್ಕ್ ಮಾರ್ಕು ಕೊಟ್ಬಿಡ್ತೀವಿ ನಾವು. ಸೊ ಎಲ್ಲಾ ಸ್ಯಾರಿಗೂ ನಿಮ್ಗೆ ವಿತ್ ಸಿಲ್ಕ್ ಮಾರ್ಕ್ ಬಂದ್ಬಿಡುತ್ತೆ.
ಈ ಥರನೇ madam. Okay madam.
So next ನೋಡೋಣ ಜಾರ್ಜೆಟ್ ಸ್ಯಾರೀಸು. ಸೊ ಜಾರ್ಜೆಟ್ ಬಂದು ನಿಮ್ಗೆ ನೋಡಿ ಇದು ಫುಲ್ ಜಾಲ್ ಜಾಲ್ ಡಿಸೈನ್ ಇರುತ್ತೆ, ಮೀನಾ ವರ್ಕ್ ಬರ ಬರುತ್ತೆ. ಸೊ ಜಾರ್ಜೆಟ್ ಬಂದು ಸ್ಟಾರ್ಟಿಂಗ್ ನಿಮ್ಗೆ ಟೆನ್ ತೌಸಂಡ್ ಇರುತ್ತೆ, ಆಫ್ಟರ್ ಡಿಸ್ಕೌಂಟ್ ಬಂದು ನೈನ್ ತೌಸಂಡ್ ಸಿಕ್ಬಿಡುತ್ತೆ. ಸೊ ಇದು ಡಿಸೈನ್ ಅಂತ ತೋರಿಸ್ತಾ ಇದು ಪ್ರೈಸಸ್ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ನೋಡಿ ಇದು ಪಲ್ಲು ಬರುತ್ತೆ. ಸೊ ಇದರಲ್ಲಿ ನಿಮ್ಗೆ ನೋಡಿ ಸಿಲ್ವರ್ ಜರಿನೂ ಇರುತ್ತೆ, ಈ ತರ ಹ್ಯಾಂಟಿಕ್ ಜರಿನೂ ಇರುತ್ತೆ. ಸೊ ಸ್ವಲ್ಪ ದೊಡ್ಡ ಬಾರ್ಡರ್ ಬೇಕಂದ್ರೆ ದೊಡ್ಡ ಬಾರ್ಡರ್ ಇರುತ್ತೆ. ಸೊ ಪ್ರೈಸಸ್ ಇದು ಸ್ಟಾರ್ಟಿಂಗ್ ಬಂದು ನೈನ್ ತೌಸಂಡ್ ಇಂದ ನಿಮ್ಗೆ ಟ್ವೆಲ್ ತೌಸಂಡ್ ವರೆಗೂ ಸಿಕ್ಬಿಡುತ್ತೆ.
Okay madam.
So Mysuru ಈಗ ನೆಕ್ಸ್ಟ್ ಮೈಸೂರು ಸಿಲ್ಕ್ ನೋಡೋಣ. ನೋಡಿ ಮೈಸೂರು ಸಿಲ್ಕು. ಸೊ ನಾನು ಇವಾಗ ಓಪನ್ ಮಾಡ್ತಿರೋದು ಬಂದು ಹಂಡ್ರೆಡ್ ಗ್ರಾಮ್ ಇರುತ್ತೆ. ಇದು ಪ್ಲೈನ್ ಸ್ಯಾರೀಸು ಹಂಡ್ರೆಡ್ ಗ್ರಾಮ್ ಇರುತ್ತೆ. ಸೊ ನೋಡಿ ಇದು ಪಲ್ಲು ಬರುತ್ತೆ, ಪಲ್ಲು ರಿಚ್ ಇರುತ್ತೆ, ಸ್ಯಾರಿ ಲೈನ್ ಇದು ಪ್ಲೈನ್ ಇರುತ್ತೆ. ಸೊ ಕಾಂಟ್ರಾಸ್ಟ್ ಇರುತ್ತೆ. ಬ್ಲೌಸ್ ಅಷ್ಟೇ ನಿಮಗೆ ಫುಲ್ ಬ್ರಾಕೆಟ್ ಅಲ್ಲಿ ಇರುತ್ತೆ. ನೋಡಿ ಸ್ಮಾಲ್ ಫುಲ್ ಬ್ರಾಕೆಟ್ ಇರುತ್ತೆ. ಆಕ್ಚುಲಿ ಇದ್ರಲ್ಲಿ ತುಂಬಾ ಡಿಸೈನ್ಸ್ ಇದೆ. ಸೊ ನಾನು ಸ್ಯಾಂಪಲ್ ಒಂದೊಂದು ತೋರಿಸ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಬಂದು ನಿಮಗೆ ಏಟ್ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಶುರು ಆಗುತ್ತೆ. ಸೊ ಇವಾಗ ತೋರಿಸ್ತಿರೋ ಸ್ಯಾರಿ ಬಂದು ಆಫ್ಟರ್ ಡಿಸ್ಕೌಂಟ್ ನಿಮಗೆ ಟೆನ್ ತೌಸಂಡ್ ಸೆವೆನ್ ಫಿಫ್ಟಿ ಇರುತ್ತೆ. ಸೊ ನೋಡಿ ಯಾಕಂದ್ರೆ ಬ್ಲೌಸು ಬ್ರಾಕೆಟ್ ಇದೆಯಲ್ಲ, ಸೊ ಗ್ರಾಮ್ ಹೆಂಗ್ ಹೋಗುತ್ತೆ ಹಂಗೆ ಏಯ್ಟಿ ಗ್ರಾಮ್ ಇಂದ ನಿಮಗೆ ಒನ್ ಟ್ವೆಂಟಿ ಗ್ರಾಮ್ ವರೆಗೂ ಸಿಗ್ಬಿಡುತ್ತೆ. ಸೊ ಅದರಲ್ಲೇ ಚೆಕ್ಸು ಇರುತ್ತೆ. ಸೊ ನಾನು ಜಸ್ಟ್ ಸ್ಯಾಂಪಲ್ಗೋಸ್ಕರ ಒಂದೊಂದು ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ನೀವು ಅಂಗಡಿಗೆ ವಿಸಿಟ್ ಮಾಡಿದ್ರೆ ತುಂಬಾ ಕಲೆಕ್ಷನ್ಸ್ ನೋಡ್ಬೋದು. ಸೊ ನಾನು ಇದನ್ನ ಹಂಗೆ ನಿಮ್ಗೆ ರ್ಯಾಕಲ್ಲೇ ತೋರಿಸ್ಬಿಡ್ತೀನಿ ನೋಡಿದಲ್ಲ. ಸೊ ಫುಲ್ ಚೆಕ್ಸ್ ಇರುತ್ತೆ, body full small small zari work ಇರುತ್ತೆ, ಪಲ್ಲು ರಿಚ್ ಇರುತ್ತೆ, ಮತ್ತೆ ಬ್ಲೌಸ್ ಪ್ಲೈನ್ ಇರುತ್ತೆ. ಸೊ ನಿಮ್ಗೆಲ್ಲ ಚೆಕ್ಸ್ ಸ್ಟಾರ್ಟಿಂಗ್ ಒಂದು eleven thousand ten thousand five hundred ಇಂದ ಚೆಕ್ಸ್ ಅಲ್ಲಿ ಸಿಗ್ಬಿಡುತ್ತೆ. ಸೊ ನೋಡಿ ಯಾಕಂದ್ರೆ ಇದೆಲ್ಲ ಒನ್ ಟ್ವೆಂಟಿ ಗ್ರಾಮ್ ಇರುತ್ತಲ್ಲ. ಸೊ ಡಿಫ್ರೆಂಟ್ ಇದ್ರಲ್ಲಿ ಸೆಲ್ಫ್ ಆಗ್ಲಿ ಕಾಂಟ್ರಾಸ್ಟ್ ಆಗ್ಲಿ ಸೊ ಡಿಫ್ರೆಂಟ್ ಡಿಫ್ರೆಂಟ್ ಸಿಗ್ಬಿಡುತ್ತೆ ಡಿಸೈನ್ಸ್ ಇದು. ಯಾಕಂದ್ರೆ ಈಗ ಹಬ್ಬ ಇರೋದ್ರಿಂದ ಸೊ ಇದ್ರಲ್ಲಿ ತುಂಬಾ ಕಲೆಕ್ಷನ್ಸ್ ಬರ್ತಾ ಇರುತ್ತೆ.
ಸೊ ನೋಡಿ, ಒಂದು ಸೆಲ್ಫ್ ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ಸೊ ಸೆಲ್ಫಲ್ಲೂ ಅಷ್ಟೇ ನಿಮಗೆ ತುಂಬಾ ಇದೆ. ಸೊ ನೋಡಿ, ಇದು ಫುಲ್ ಸೆಲ್ಫ್, ಕಂಪ್ಲೀಟ್ ಸೆಲ್ಫ್ ಬರುತ್ತೆ. ಎಷ್ಟು ರಿಚ್ ಆಗಿದೆ ನೋಡಿ. ಇದೆಲ್ಲ ನಿಮ್ಗೆ ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ಬಂದ್ಬಿಡುತ್ತೆ, ಯಾಕಂದ್ರೆ ಇದೆಲ್ಲ ಒನ್ ಟ್ವೆಂಟಿ ಗ್ರಾಮ್ ಇರುತ್ತೆ. ಸೊ ಬ್ಲೌಸ್ ಪ್ಲೈನ್ ಇರುತ್ತೆ. ಸೊ ನಿಮ್ಗೆ ಬಂದು ವಿತ್ ಸಿಲ್ಕ್ ಮಾರ್ಕ್ ಇರುತ್ತೆ. ಯಾವ ಸ್ಯಾರಿ ತಗೊಂಡು ನೀವು ಪ್ಯೂರ್ ಸೆಕ್ಷನ್ ಅಲ್ಲಿ ನಿಮ್ಗೆ ವಿತ್ ಸಿಲ್ಕ್ ಮಾರ್ಕ್ ಬಂದೇ ಬರುತ್ತೆ ಎಲ್ಲಾ ಸ್ಯಾರಿಗೂ.
ಈ ತರ ಬರುತ್ತೆ.
ಹಾ, ಸೊ ಬೇಕಂದ್ರೆ ಅದ್ರಲ್ಲಿ ಕಲರ್ಸ್ ನೋಡ್ಕೊಳ್ಳೋಣ. ಸೊ ನೋಡಿ, ಇದೆಲ್ಲ ತ್ರೀ ಡಿ ಇರುತ್ತೆ.
ಹಾ madam.
So three D half half and half ಮತ್ತೆ ಚೆಕ್ಸ್ ತೋರಿಸಿದ್ನಲ್ಲ ನೋಡಿ, ಅದ್ರಲ್ಲಿ ತುಂಬಾ ಡಿಸೈನ್ಸ್ ಇರುತ್ತೆ ಮತ್ತೆ ಕಲರ್ಸ್. ಆ ಡಿಸೈನ್ಸ್ ಅಲ್ಲಿ ನಿಮ್ಗೆ ಒಂದು ಹತ್ತತ್ತು ಕಲರ್ಸ್ ಸಿಗ್ಬಿಡುತ್ತೆ. ಸೊ ಪ್ಲೈನ್, ನೆಕ್ಸ್ಟ್ ಪ್ಲೈನ್ ಅಲ್ಲಿ ನೋಡಿ ನಿಮ್ಗೆ ಬಾರ್ಡರ್ಸ್ ಡಿಸೈನ್ ಚೇಂಜ್ ಇರುತ್ತೆ. ಮತ್ತೆ ಅದ್ರಲ್ಲೂ ಅಷ್ಟೇ ನಿಮ್ಗೆ one ten to twelve colour ಸಿಗ್ಬಿಡುತ್ತೆ. ಅದೇ ತರ ಸೆಲ್ಫ್ ಅಲ್ಲೂ ಅಷ್ಟೇ ನಿಮ್ಗೆ ಡಿಸೈನ್ಸ್ ಇರುತ್ತೆ ಮತ್ತೆ ಅದ್ರಲ್ಲೂ ಡಿಫ್ರೆಂಟ್ ಕಲರ್ಸ್ ಸಿಗ್ಬಿಡುತ್ತೆ. ಸೊ ಎಲ್ಲಾ ಸ್ಯಾರಿ ನಾವು ಓಪನ್ ಮಾಡಕ್ ಆಗಲ್ಲ, ಯಾಕಂದ್ರೆ ಟೈಮ್ ಇರಲ್ಲ. ಸೊ ಅದಕ್ಕೆ ನಿಮ್ಗೆ ರ್ಯಾಕೆ ತೋರಿಸ್ಬಿಡ್ತೀವಿ. ಸೊ ಇದೆಲ್ಲ ಕಾಂಜೀವರಂ ಬಂದ್ಬಿಡುತ್ತೆ. ಮತ್ತೆ ಜಾರ್ಜೆಟ್ ಸ್ಯಾರಿ ನೋಡಿದ್ವಲ್ಲ, ಸೊ ನೋಡಿ ಜಾರ್ಜೆಟ್ ಅಲ್ಲಿ ಇಷ್ಟು ಕಲರ್ಸ್ ಇರುತ್ತೆ. ಸೊ ನೆಕ್ಸ್ಟ್ ನೋಡೋಣ ಬನಾರಸ್ ಕ್ರೇಪು. ಸೊ ಬಟ್ಟೆ ಬಂದು ನಿಮ್ಗೆ ಕ್ರೇಪ್ ಬಟ್ಟೆ ಮೆಟೀರಿಯಲ್ ಇರುತ್ತೆ. ಸೊ ಬಾಡಿ ಫುಲ್ ನಿಮ್ಗೆ ಬನಾರಸ್ ಡಿಸೈನ್ ಇರುತ್ತೆ. ಸೊ ನೋಡಿ, ಇದು ಬಂದು ನಿಮ್ಗೆ after discount ten thousand eight fifty ಇರುತ್ತೆ. ಸೊ ಪಲ್ಲು ರಿಚ್ ಇರುತ್ತೆ. ಅದೇ ತರ ನಿಮ್ಗೆ ಬ್ಲೌಸು ಅಷ್ಟೇ ರಿಚ್ ಇರುತ್ತೆ. ಸೊ ಬ್ಲೌಸ್ ನಿಮ್ಗೆ ವರ್ಕ್ ಮಾಡೋ ಅವಶ್ಯಕತೆನೇ ಇರಲ್ಲ, ಯಾಕಂದ್ರೆ ಬ್ಲೌಸ್ ಫುಲ್ ವರ್ಕ್ ವರ್ಕ್ ಇರುತ್ತೆ. ಸೊ ಬಾಡಿನೂ ಅಷ್ಟೇ ಫುಲ್ ರಿಚ್ ಇರುತ್ತೆ. ಸೊ ಅದ್ರಲ್ಲಿ ನೋಡಿ ತ್ರೀ ಡಿನೂ ಇರುತ್ತೆ. ಸೊ ತ್ರೀ ಡಿ ಎಲ್ಲ ನಿಮ್ಗೆ twelve eleven thousand two hundred ಸಿಗ್ಬಿಡುತ್ತೆ. ಸೊ ಇದ್ರ ಈ ತರ ಡಬಲ್ ಕಲರ್ಸ್ ಎಲ್ಲ ನಿಮ್ಗೆ ಟೆನ್ ತೌಸಂಡ್ ಏಟ್ ಫಿಫ್ಟಿ ಇರುತ್ತೆ. ಸೊ ನೋಡಿ, ಡಿಸೈನ್ಸ್ ಸಿಂಗಲ್ ಸಿಂಗಲ್ ಡಿಸೈನ್ ಬೇರೆ ಬೇರೆ ಇರುತ್ತೆ. ಸೊ ಸೆಲ್ಫ್ ಆಗ್ಲಿ ಕಾಂಟ್ರಾಸ್ಟ್ ಆಗ್ಲಿ, ಸೊ ಲೈನ್ಸ್ ಅಲ್ಲಿ ಕಾಂಟ್ರಾಸ್ಟ್ ಆಗ್ಲಿ ಸೆಲ್ಫ್ ಆಗ್ಲಿ ಈ ತರ. ಸೊ ಇದೆಲ್ಲ ಬಂದು ನಿಮ್ಗೆ ಬೇರೆ ಟೆನ್ ತೌಸಂಡ್ ಏಟ್ ಫಿಫ್ಟಿ ಸಿಗ್ಬಿಡುತ್ತೆ. ತ್ರೀ ಡಿ ಮಾತ್ರ ನಿಮ್ಗೆ ಲೆವೆನ್ ತೌಸಂಡ್ ಟೂ ಹಂಡ್ರೆಡ್ ಸಿಗ್ಬಿಡುತ್ತೆ. So next soft silk. So soft silk ಎಲ್ಲ ಬಂದು ನಿಮ್ಗೆ ten eight thousand five hundred ಇಂದ ಸಿಗ್ಬಿಡುತ್ತೆ. ಸೊ ಇವಾಗ ಓಪನ್ ಮಾಡ್ತಿರೋ ಸ್ಯಾರಿ ಬಂದು ನೈನ್ ತೌಸಂಡ್ ಫೋರ್ ಫಿಫ್ಟಿದು. ಸೊ ಕೆಳಗೆ ನೋಡಿ ನಿಮ್ಗೆ ಫುಲ್ ಚೆಕ್ಸ್ ಡಿಸೈನ್ ಅಲ್ಲಿ ಇರುತ್ತೆ, ಬಾಡಿ ಫುಲ್ ನಿಮ್ಗೆ ವರ್ಕ್ ಇರುತ್ತೆ. ಸೊ ಇದೆಲ್ಲ ಹ್ಯಾಂಡ್ಲೂಮ್ ಸ್ಯಾರಿ ಇರುತ್ತೆ. ಸೊ ನೋಡಿ, ಇದ್ರಲ್ಲಿ ಕಲರ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಅದೇ ತರ ನಿಮ್ಗೆ ಡಿಸೈನ್ಸ್ ಅಷ್ಟೇ, ಇದ್ರಲ್ಲಿ ತುಂಬಾ ಡಿಸೈನ್ಸ್ ಇರುತ್ತೆ. ಸೊ ನೋಡಿ, ಇದೆಲ್ಲ ಬಂದು ನಿಮ್ಗೆ starting eight eight thousand five hundred ಇಂದ ನಿಮ್ಗೆ ಸಿಕ್ಸ್ಟೀನ್ ತೌಸಂಡ್ ವರೆಗೂ ಸಿಗ್ಬಿಡುತ್ತೆ. ಸೊ ಕಲರ್ಸ್ ನೋಡ್ಬೋದು ನೀವು, ರ್ಯಾಕ್ ಅಲ್ಲಿ ಎಷ್ಟೊಂದು ಕಲರ್ಸ್ ಇದೆ. ಅದೇ ತರ ಡಿಸೈನ್ಸ್ ಇರುತ್ತೆ. ಸೊ ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇರುತ್ತೆ ಮತ್ತೆ ಪ್ರೈಸಸ್ ಅಷ್ಟೇ ಡಿಫ್ರೆಂಟ್ ಇರುತ್ತೆ. ಸೊ ಬನ್ನಿ ಈಗ ಸಾಫ್ಟ್ ಸಿಲ್ಕ್ ನೋಡ್ದು. ಸೊ ಅದೇ ತರ ನಿಮ್ಗೆ ಬ್ರಾಕೆಟ್ ಅಲ್ಲಿ ಬೇಕಂದ್ರೆ ಬ್ರಾಕೆಟ್ ಅಲ್ಲಿ ಸಿಗ್ಬಿಡುತ್ತೆ ಕಂಚಿಯಲ್ಲಿ. ನೋಡಿ, ಬೇರೆ ಸಾಫ್ಟ್ ಸಿಲ್ಕ್ ಮಾತ್ರ ಅಲ್ಲ, ಈ ತರ ಬ್ರಾಕೆಟ್. ಸೊ ಆಲ್ಮೋಸ್ಟ್ ತುಂಬಾ ಜನ ಬ್ರೈಡಲ್ಗೆ ಈ ತರ ಗೋಲ್ಡನ್ ತಗೊಂತಾರೆ, ಗೋಲ್ಡ್ ಸ್ಯಾರಿ ತುಂಬಾ ಕೇಳ್ತಾರೆ. ಸೊ ಇದರಲ್ಲೂ ಅಷ್ಟೇ ನಿಮ್ಗೆ ಡಿಸೈನ್ಸ್ ಮತ್ತೆ ಕಾಂಟ್ರಾಸ್ಟ್ ಬೇರೆ ಬೇರೆ ಇರುತ್ತೆ. ನಾನು ಸ್ಯಾಂಪಲ್ ಒಂದು ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ನೆಕ್ಸ್ಟ್ ಚೀನಿಯಾ ಸಿಲ್ಕ್ ಅಂತ ಹೇಳಿದ್ನಲ್ಲ ನೋಡಿ, ಇದು ಫುಲ್ ಪ್ಯೂರ್ ಚೀನಿಯಾ ಸಿಲ್ಕ್ ಬರುತ್ತೆ. ಸೊ ಇದು ಸ್ಮಾಲ್ ಸ್ಮಾಲ್ ಪಾರ್ಟಿಗಾಗ್ಲಿ ಫಂಕ್ಷನ್ಗಾಗ್ಲಿ ಸೊ ಇದು ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ ಬಂದು ನಿಮ್ಗೆ ತ್ರೀ ತೌಸಂಡ್ ಇಂದ ನಿಮ್ಗೆ ಫೋರ್ ತೌಸಂಡ್ ವರೆಗೂ ಸಿಗ್ಬಿಡುತ್ತೆ. ಸೊ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಬ್ರೈಡಲ್ ಸ್ಯಾರೀಸು ಇರುತ್ತೆ.
ಓಕೆ ಸೊ ಇವಾಗ ಕ್ರೇಪಲ್ಲಿ ತೋರಿಸಿದ್ನಲ್ಲ, ಸೊ ನೋಡಿ ಇದೆಲ್ಲ ಕ್ರೇಪಲ್ಲಿ ಡಿಸೈನ್ಸ್ ಆಗ್ಲಿ ಕಲರ್ಸ್ ಆಗ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಸೊ ಅದೇ ತರ ಈ ಕಡೆ ಬಂದ್ರೆ ನಿಮ್ಗೆ ಸೆಲ್ಫ್ ಅಲ್ಲೂ ಸಿಗ್ಬಿಡುತ್ತೆ, ಮತ್ತೆ ಲೈನ್ಸ್ ಅಲ್ಲೂ ಸಿಗ್ಬಿಡುತ್ತೆ, ಮತ್ತೆ ಡ್ರೆಸ್ ಮೆಟೀರಿಯಲ್ ಬೇಕಂದ್ರೆ ಡ್ರೆಸ್ ಮೆಟೀರಿಯಲ್ ಸಿಗ್ಬಿಡುತ್ತೆ. ಸೊ ಡ್ರೆಸ್ ಮೆಟೀರಿಯಲ್ ಬಂದು ನಿಮ್ಗೆ ಸೆವೆನ್ ಫಿಫ್ಟಿಯಿಂದ ಸಿಗ್ಬಿಡುತ್ತೆ ನೋಡಿ, ಫುಲ್ ಸೆಟ್ಟೇ ಸಿಗ್ಬಿಡುತ್ತೆ ಇದೆಲ್ಲ.
ಕಂಪ್ಲೀಟ್ ಡ್ರೆಸ್ ಡ್ರೆಸ್ ಮಟೀರಿಯಲ್ ಸಿಗುತ್ತೆ ಮೇಡಮ್.
ಹೌದು ಸರ್. ಸೊ ನೋಡಿ ಈ ತರ ಡಿಫ್ರೆಂಟ್ ಆಗಿ ಸ್ಮಾಲ್ ಇದು ಲೆನಿನ್ ಬರುತ್ತೆ ಇದು. ಸೊ ವರ್ಕ್ ಇರುತ್ತೆ ಸ್ಮಾಲ್ ನೋಡಿ, ಪ್ರಿಂಟೆಡ್ ಇರುತ್ತೆ, ವರ್ಕ್ ಇರುತ್ತೆ. ಸೊ ಪ್ಯಾಂಟು ಮತ್ತೆ ದುಪಟಾನು ಇರುತ್ತೆ. ಸೊ ಇಲ್ಲಿ ನಿಮ್ಗೆ ಡ್ರೆಸ್ ಅಲ್ಲಿ ಬೇಕಾದ್ರೆ ಡಿಸೈನ್ಸ್ ಇಲ್ಲಿ ಕಲರ್ಸ್ ಎಲ್ಲ ಇಲ್ಲಿ ಇರುತ್ತೆ. ಸಾರಿ ನೋಡಿ ಇದೆಲ್ಲ ಡಿಸೈನ್ಸ್ ಆಗ್ಲಿ ಕಲರ್ಸ್ ಆಗ್ಲಿ ಡಿಫ್ರೆಂಟ್ ಡಿಫ್ರೆಂಟ್. ಸೊ ಸೆವೆನ್ ಫಿಫ್ಟಿಯಿಂದ ನಿಮ್ಗೆ ಟೂ ತೌಸಂಡ್ ವರೆಗೂ ಡ್ರೆಸ್ ಮೆಟೀರಿಯಲ್ ಸಿಗ್ಬಿಡುತ್ತೆ. ಸೊ ನಿಮ್ ಸ್ಯಾರಿ ಪರ್ಚೇಸ್ ಮಾಡಕ್ ಬಂದ್ರೆ ವಿತ್ ಪೆಟಿಕೋಟು ಸಿಗ್ಬಿಡುತ್ತೆ, ಮತ್ತೆ ವಿತ್ ಬ್ಲೌಸ್ ಸಿಗ್ಬಿಡುತ್ತೆ. ಸೊ ನೆಕ್ಸ್ಟ್ ಬನ್ನಿ ಬ್ಲೌಸ್ ಸೆಕ್ಷನ್ಗೆ ಹೋಗ್ಬಿಡೋಣ.
ಓಕೆ ಮೇಡಮ್. ಮೇಡಮ್ ಇದು ಬ್ಲೌಸ್ ಸೆಕ್ಷನ್ ಮೇಡಮ್?
ಹೌದು ಸರ್, ಬ್ಲೌಸ್ ಸೆಕ್ಷನ್ಸ್. ಸೊ ನೋಡಿ ಇದ್ರಲ್ಲೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ.
ಹಾಂ ಮೇಡಮ್,
ಸೊ ನೋಡಿ ಇದೆಲ್ಲ ಬ್ರಾಕೆಟ್ ಬ್ಲೌಸಸ್ ಇರುತ್ತೆ, ಫುಲ್ ಲೈನ್ಸ್ ಡಿಸೈನ್ಸ್ ಇರುತ್ತೆ ನೋಡಿ, ಫುಲ್ ಎಲ್ಲ ಜೆರಿ ವರ್ಕ್ ಇರುತ್ತೆ. ಸೊ ಬ್ಲೌಸ್ ಬ್ಲೌಸಸ್ ಅಷ್ಟೇ ನಿಮಗೆ ಸ್ಟಾರ್ಟಿಂಗ್ ಫೋರ್ ಫಿಫ್ಟಿಂದ ಸಿಗ್ಬಿಡುತ್ತೆ. ಸೊ ಫೋರ್ ಫಿಫ್ಟಿಂದ ನಿಮಗೆ thousand six hundred thousand seven hundred ಅಂತ ಸಿಗ್ಬಿಡುತ್ತೆ. ಇದೆಲ್ಲ ಗೋಲ್ಡು. ಸೊ ಗೋಲ್ಡ್ ಎಲ್ಲದಕ್ಕೂ ವಿತ್ ಸ್ಲೀವ್ಸ್ ಇರುತ್ತೆ ನೋಡಿ, ವಿ ನೆಕ್ ಇರುತ್ತೆ.
ಗೋಲ್ಡ್.
ಸೊ ಒಳಗೆ ಮಾರ್ಜಿನು ಇರುತ್ತೆ, ನೀವು ಬೇಕಂದ್ರೆ ಇದನ್ನ ಮಾರ್ಜಿನ್ ಸ್ವಲ್ಪ ದೊಡ್ಡದು ಮಾಡ್ಕೊಬೋದು. ಸೊ ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೌಸಸ್, ಪ್ಲೈನ್ ಬೇಕಂದ್ರೆ ಪ್ಲೈನ್ ಅಲ್ಲಿ ಇದೆ.
ಹಾಂ ಮೇಡಮ್.
ಸೊ ಬ್ಲೌಸಸ್ ಅಷ್ಟೇ ನಿಮಗೆ ಪ್ರೈಸಸ್ ಡಿಫ್ರೆಂಟ್ ಇರುತ್ತೆ. ಸೊ ಫೋರ್ ಫಿಫ್ಟಿಂದ ನಿಮಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ವರೆಗೂ ಇರ್ಬಿಡ ಸಿಕ್ಕುತ್ತೆ. ಸೊ ಇದು ಮಲ್ಟಿ ಕಲರ್ಸ್. ಸೊ ನಿಮ್ಗೆ ರೇಷ್ಮೆ ಸೀರೆಗೆಲ್ಲ ಬೇಕಂದ್ರೆ ಈ ತರ ಮೈಸೂರು ಸಿಲ್ಕ್ಗೆಲ್ಲ ಆರಾಮಾಗಿ ಈ ತರ ವೇರ್ ಮಾಡ್ಬೋದು ನೋಡಿ. ಇದು ಬನಾರಸ್ ಫುಲ್ ಬಂದು ಮಲ್ಟಿ ವರ್ಕ್ ಇರುತ್ತೆ. ಸೊ ನೋಡಿ ಡಿಫ್ರೆಂಟ್ ಆಗಿರುತ್ತೆ ಇದೆಲ್ಲ, ಸಿಲ್ವರ್ ಆಗ್ಲಿ ಯು ಯು ನೆಕ್ ಆಗ್ಲಿ ವಿ ನೆಕ್ ಆಗ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ ನೋಡಿ. ಸೊ ಬಾಂದಿನಿ ಡಿಸೈನ್ ಆಗ್ಲಿ ಮಲ್ಟಿ. ಸೊ ಬ್ಲೌಸಸ್ ಅಷ್ಟೇ ತುಂಬಾ ಜನ ಬುಟಿಕ್ ಅವರಾಗ್ಲಿ ಅಂಗಡಿಯವರಾಗು ಅವರು ಬಂದು ಪರ್ಚೇಸ್ ಮಾಡ್ಕೊಂತಾರೆ. ಅಂದ್ರೆ ಬಲ್ಕ್ ಆಗಿ ಅವರು ಬಂದು ತಗೊಂಡೋಗಿ ಅವರು ಸೇಲ್ ಮಾಡ್ತಾರೆ.
ಹಾಂ ಹಾಂ,
ಸೊ ಬ್ಲೌಸಸ್ ನಿಮ್ಗೆ ಬಲ್ಕಲ್ಲಿ ನಾವು ಬ್ಲೌಸಸ್ ನಿಮ್ಗೆ ಬಲ್ಕಲ್ಲಿ ಸಿಗ್ಬಿಡುತ್ತೆ.
ಬಿಸ್ನೆಸ್ ಪರ್ಪಸ್ಗೂ ನಾವು ತಗೋಬೋದು ಮೇಡಮ್ ಬಲ್ಕಾಗಿ.
ಹಾ ಹೌದು ಸರ್. ಸ್ಟಾರ್ಟಿಂಗ್ ಬಂದು ಸೈಜಸ್ ತರ್ಟಿ ಫೋರ್ ಇಂದ ನಿಮ್ಗೆ ಫಾರ್ಟಿ ಟೂ ವರೆಗೂ ಸಿಗ್ಬಿಡುತ್ತೆ. So standard size thirty eight ಇರೋದ್ರಿಂದ ಅದ್ರಲ್ಲಿ ನಿಮ್ಗೆ ತುಂಬಾ ಡಿಸೈನ್ ಸಿಗ್ಬಿಡುತ್ತೆ.
Okay madam.
ಇದೆಲ್ಲ ಬಂದು ನಿಮ್ಗೆ ತರ್ಟಿ ಫೋರ್. ಸೊ ನೋಡಿ ತರ್ಟಿ Four ಅಲ್ಲಿ ಇಷ್ಟಿರುತ್ತೆ.
Thirty four.
ಸೊ ಇದು ಕಾಟನ್, ಇದೆಲ್ಲ ಕಾಟನ್, ಇದೆಲ್ಲ ತರ್ಟಿ ಏಯ್ಟ್ ಇರುತ್ತೆ. ಸೊ ಇದೆಲ್ಲ ಕಾಟನ್ ಬಂದ್ಬಿಡುತ್ತೆ. ಕಾಟನ್ ಬಂದು ನಿಮ್ಗೆ ಆಫ್ಟರ್ ಡಿಸ್ಕೌಂಟ್ ಫೈವ್ ಫಿಫ್ಟಿ ಬಂದ್ಬಿಡುತ್ತೆ ನೋಡಿ. ಈ ತರ ಪ್ಲೈನ್ ಬೇಕಂದ್ರೆ ಪ್ಲೈನು ನಿಮ್ಗೆ ವಿತ್ ಸ್ಲೀವ್ಸ್ ಅಲ್ಲಿ ಸಿಗ್ಬಿಡುತ್ತೆ.
ಓ ಪ್ಲೇನು ಸಿಗುತ್ತೆ ಮೇಡಮ್.
ಹಾ ಕಾಟನ್ ಅಷ್ಟೇ ನಿಮ್ಗೆ ವಿತ್ ಸ್ಲೀವ್ಸ್ ಸಿಗ್ಬಿಡುತ್ತೆ. ಸೊ ಇದು ಬ್ರಾಕೆಟ್ ಬ್ಲೌಸಸ್ ನೋಡಿ, ಇದೆಲ್ಲ ಬಂದು ನಿಮ್ಗೆ ತ್ರೀ ನೈಂಟಿ ಫೈವ್ ಅಷ್ಟೇ.
Okay madam.
ಇದು ಆರಾಮಾಗಿ ಮೈಸೂರು ಸಿಲ್ಕ್ ಮೇಲೆಲ್ಲ ನೀವು ಆರಾಮಾಗಿ ವೇರ್ ಮಾಡ್ಬೋದು. ಮತ್ತೆ ನಿಮ್ಗೆ ಇಲ್ಲಿ ಬಂದು ನೀವು ಟ್ರಯಲ್ ಮಾಡ್ಬೇಕಂದ್ರೆ ನಿಮ್ಗೆ ಟ್ರಯಲ್ ರೂಮು ಇರುತ್ತೆ ಆಪ್ಷನ್.
ಓ ಟ್ರಯಲ್ ರೂಮ್ ಇದೆ ಇಲ್ಲಿ.
ಹಾ ಟ್ರಯಲ್ ರೂಮು ಇರುತ್ತೆ.
Okay madam,
so ನೀವು ಸ್ಯಾರಿ ಪರ್ಚೇಸ್ ಮಾಡಕ್ ಇಲ್ಲಿ ಬಂದ್ರೆ ಅರ್ಜೆಂಟಾಗಿ ಬ್ಲೌಸ್ ಬೇಕಂದ್ರೂ ಆರಾಮಾಗಿ ನೀವು ಬ್ಲೌಸು ಪಲಕ್ಷ ಇದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು.
thank you madam.
ಹಾ welcome.